ಹ್ಮ್
ನಾನಿವತ್ತು ನನ್ನ ಬಾಳಿಗೆ ಬೆಳಕಾದ ಯೋಜನೆಯ ಬಗ್ಗೆ ನನಗೆ ಅಭಿಮಾನ ಇದೆ, ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೇನೆ.
ಎಸ್ ನನ್ ಅಮ್ಮ, ನಾನು ಅಷ್ಟೇ, ಎಷ್ಟೋ ಜನಕ್ಕೆ ಬಾಳಿಗೆ ಬೆಳಕಾಗಿದೆ ನಿಜ, ಅದೇ ಎಷ್ಟೋ ಜನ ಬಾಳು ಕೂಡ ಹಾಳಾಗಿದೆ ಅಂತ ಕೂಡ ಒಪ್ಕೋತೀರಾ?
ಯಾಕೆ ಹಾ ಏನ್ ಬಹಳ ಹಾಳಾಗಿದೆ
ಆಮೇಲೆ ಮನೆ ಹತ್ರ ಒಂದು ವಾರ ಕಟ್ಟಲಿಲ್ಲ ಅಂದ್ರೆ ಬೇಗ ಹಾಕೋ ಹಾಕುವಂತ ಸಂಸ್ಕೃತಿ ಇದೆಯಲ್ಲ, ಈ ಧರ್ಮಸ್ಥಳ ಸಂಘದಲ್ಲಿ ಈ ಕಾನೂನು ಇದೆಯಾ? ಓಕೆ, ಹಾಗಾದ್ರೆ ಗಂಡ ಸತ್ತು ಆರು ತಿಂಗಳಾದ್ರೂ ಯಾಕೆ ದುಡ್ಡು ಕಟ್ಟಿಸ್ಕೋತಾ ಇದ್ದಾರೆ?
ಅಂತ ಅದನ್ನು ಕೂಲಂಕುಷವಾಗಿ ನೀವು ಪರಿಶೀಲಿಸಬೇಕು. ಒಬ್ರು ಹೇಳಿದ, ಈಗ ನಾನು ಹೇಳ್ತೇನೆ, ನಾನು ಕೆಟ್ಟದ್ದು ಹೇಳ್ತೀನಿ, ಒಳ್ಳೇದು ಹೇಳ್ತೀನಿ ಸರ್.
ನಾವು ದಾಖಲೆ ಇಲ್ಲದೆ ಮಾಡಲ್ವಲ್ಲಮ್ಮ.
ನನಗೆ ಒಮ್ಮೆ ಕೊಡ್ತೇನೆ, ನಾನು ಖುಷಿ ಪಡ್ತೇನೆ. ಯಾಕೆಂತ ಹೇಳಿದ್ರೆ ನಮ್ಮ ಬಾಳಿಗೆ ಬೆಳಕಾದ ಒಂದು ಸಂಘ,
ಹ್ಮ್ ಖಂಡಿತವಾಗ್ಲಮ್ಮ. ಹತ್ತತ್ತು ಜನ್ಮ ಬಂದ್ರೆ ಧರ್ಮಸ್ಥಳ ಸಂಘವನ್ನ ಸ್ಟಾಪ್ ಮಾಡೋದಕ್ಕೆ ಬ್ರಹ್ಮ ಬಂದ್ರು ಆಗಲ್ಲ.
ಅದರ ಸತ್ಯಾಸತ್ಯತೆಯನ್ನು ಹುಡುಕಿ ಹಾಕಿದ್ರೆ ಯೂತಿಗೆ ಒಳ್ಳೇದಾಗ್ಬೋದು ಅನ್ನುವಂಥದ್ದು ನನ್ನದೊಂದು ಆಶಯ ಸರ್, ಅಷ್ಟೇ.
ಹ್ಮ್ ಖಂಡಿತ ಖಂಡಿತ ಅಮ್ಮ. ನೋಡಿ, ಈಗ ನೀವು ಉದ್ಧಾರ ಆಗಿದ್ದೀರಾ, ನಿಮ್ಮ ಬಳಿಗೂ ನಾವು ಬರ್ತೀವಿ ಧರ್ಮಸ್ಥಳ ಸಂಘದಿಂದ. ನಾನು ಏನೇನು ಕೆಲಸ ಮಾಡಿದೆ, ಎಷ್ಟೆಲ್ಲ ಉದ್ಧಾರ ಆದ್ವಿ ಅಂತ ಅದನ್ನು ವಿಡಿಯೋ ಮಾಡುವ. ಇಲ್ಲ ಹಾ
ಆಯ್ತು ಮತ್ತೆ ಸರ್, ಅದು ಒಳ್ಳೆ ಪ್ರಚೋದನೆ ಕೊಡುವಂಥದ್ದು ಇನ್ನೊಬ್ಬರಿಗೆ ಒಂದು.
ಎಸ್, ಅದನ್ನು ಮಾಡ್ತೇನೆ. ಹ್ಮ್ ಹಾಗೆ ಧರ್ಮಸ್ಥಳ ಸಂಘದವ್ರು ಎಷ್ಟು ತೊಂದರೆ ಕೊಟ್ಟರು ಅದನ್ನು ಕೂಡ ಸುದ್ದಿ ಮಾಡುತ್ತೀನಿ.
ಹಾ ಸತ್ಯಾಸತ್ಯತೆ ಏನಿದೆ ಅದು ನಮ್ಗೆ ಬೇಕು.
ಅವ್ರಿಗೇನು ಸಮಸ್ಯೆ ಆಗಿದೆ ಅವ್ರು ಮಾತಾಡ್ತಾರೆ, ನಿಮ್ಗೇನು ಒಳ್ಳೇದಾಗಿದೆ ನೀವು ಮಾತಾಡ್ತೀರಾ.
ಮನೆಯಲ್ಲಿ ನಾನೊಂದು ಕೊಟ್ಟಿಗೆ ರಿಪೇರಿಗೆ ಅಂತ ಒಂದು ಲಕ್ಷ ಸಾಲ ತಗೊಂಡೆ.
ಹ್ಮ್
ಅವರು ಬಂದು ನೋಡಿ ನೋಡಿ ಈಗ ಆಗಿದೆ ಅಲ್ಲ, ನಿಮಗೆ ಅನುದಾನ ಕೊಡ್ತೇನೆ ಅಂತ ಬರ್ಕೊಂಡು ಹೋದ್ರು.
ಹ್ಮ್
ಆ ಒಳ್ಳೆ ಉದ್ದೇಶದಿಂದ ಬರ್ತಾರಲ್ವಾ ಸರ್?
ಹ್ಮ್ ನನಗೆ ಸತ್ಯ ನಿಧಾನ ಗೊತ್ತಾದಾಗ್ಲೇನೆ ನಿಮ್ಮಂಥವ್ರು ಒಳ್ಳೇದಾಗಿದ್ದಾರೆ, ಉದ್ಧಾರ ಆಗಿದ್ದಾರೆ, ಅದನ್ನೇನು ನಿರಂತರ ಬುಕ್ಕಲ್ಲೋ ಇನ್ಯಾವುದೋ ಬುಕ್ಕಲ್ಲೋ ಪ್ರಿಂಟ್ ಹಾಕ್ಸ್ಕೋಬೋದು. ಇಂಥದ್ದವ್ರಿಗೆ ದೌರ್ಜನ್ಯ ಆದಾಗ ಯಾವ ಬುಕ್ಕಲ್ಲಿ ಪ್ರಿಂಟ್ ಹಾಕ್ಸ್ತೀರಿ?
ಹಲೋ ಸರ್,
ಹಾ ಹೇಳಿ ಹೇಳಿ ಹೇಳಿಮ್ಮ, ಕಾಲ್ ಮಾಡಿದ್ರಿ ಹೇಳಿಮ್ಮ.
ಅದೇ ನಾನು ಮುಲ್ಕಿಯಿಂದ ಶಾರದಾ ಅಂತ ಹೇಳಿ.
ಮುಲ್ಕಿಯಿಂದ ಶಾರದಾ ಅಂತನ. ನಮಸ್ತೆ ಅಮ್ಮ, ಹೇಳಿಮ್ಮ,
ಹಾ ಅದೇ ನಂಗೆ ಸಂಘದ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಮಾತಾಡಿಮ್ಮ ಮಾತಾಡಿಮ್ಮ.
ಅದೇ ನೀವು ಈಗ ಮೊನ್ನೆ ಒಂದು ನಿಮ್ದು ಲೈವ್ ಚಾನಲ್ ಇದು ಎಲ್ಲ ಯೂಟ್ಯೂಬ್ ಅಲ್ಲಿ ಒಂದು ಹಾಕಿದ್ದನ್ನು ನೋಡಿದ್ದೆ ವಿಡಿಯೋ.
ಹ್ಮ್ ಎಸ್ ಮಾ.
ಹಾ, ಅದರಲ್ಲಿ ನೀವೀಗ ಹೇಳ್ತೀರಿ ಪಿ ಆರ್ ಕೆ ಅಂತ ಇದೆ, ಎಲ್ ಐ ಸಿ ಅಂತ ಇದೆ, ಎಲ್ಲವೂ ನಕಲಿ ಅಂತ ಹೇಳ್ತೀರಿ.
ಹ್ಮ್
ನಾನು ಧರ್ಮಸ್ಥಳ ಸಂಘದಲ್ಲಿ ಹತ್ತು ವರ್ಷದಿಂದ ಇದ್ದಿದ್ದೇನೆ, ಸಂಘದಲ್ಲಿ ಇದ್ದೇನೆ ಮೆಂಬರ್ ಆಗಿ.
ಹ್ಮ್ ಹ್ಮ್ ಸರಿಮ್ಮ,
ಹಾ, ನನಗೆ ಎಷ್ಟೋ ಜೀವನಕ್ಕೆ ದಾರಿಯಾಗಿದೆ.
ಒಳ್ಳೇದಮ್ಮ, ಒಳ್ಳೇದು.
ಹಾ, ಈಗ ನೀವು ಯಾಕೆ ಅದನ್ನು ಮೈನಸ್ ಆಗಿ ತಗೊಳ್ತೀರಿ? ನೀವೊಂದು ಜಾಲತಾಣಗಳು ಇರುವಂತದ್ದು ಸಮಾಜದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ತೋರಿಸ್ಲಿಕ್ಕೆ ಅಥವಾ ಜನರಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅದರ ಬಗ್ಗೆ ನೀವು ಮಾತಾಡ್ಬೇಕೇ ಹೊರತು ಇಂಥದನ್ನ ಊಹಾಪೋಹಗಳಿಗೆ ಯಾಕೆ ಸರ್ ನೀವು ಕಿವಿ ಕೊಡ್ತಾ ಇದ್ದೀರಿ?
ಹ್ಮ್ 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 ಅಂದ್ರೆ ಈಗ ಏನು ನನ್ನ ಹತ್ರ ಮಾತಾಡ್ತಿದ್ದಾರೆ, ಅವ್ರಿಗೆ ಯಾರು ಸಮಸ್ಯೆ ಸಮಸ್ಯೆ ಆಗ್ತಾ ಇಲ್ಲ ಅಂತೀರಾ?
ಸಮಸ್ಯೆ ನನ್ಗೆ ಗೊತ್ತಿಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇರುವಂತದ್ದು.
ಅದನ್ನೇ ಹೇಳ್ತಾ ಇರೋದಮ್ಮ. ಅವರು ಸಮಸ್ಯೆ ಆಗಿರೋದಕ್ಕೆ ನನಗೆ ಕಾಲ್ ಮಾಡಿರೋದಮ್ಮ ಅವರು.
ಸಮಸ್ಯೆ ಇರ್ಬೋದು, ಇಲ್ಲ ಅಂತ ನಾನು ಹೇಳಲಿಕ್ಕಿಲ್ಲ.
ಹ್ಮ್
ಆದ್ರೆ ನೀವ್ ಯಾಕೆ ಹೇಳ್ತಾ ಇದ್ದೀರಿ ಅದೇಗೆ ಇದೇಗೆ ಅಂತ? ಅದಕ್ಕೆ ಸಂಬಂಧಪಟ್ಟ ಈಗ ಎಲ್ ಐ ಸಿ ಅಂತ ಮೈಕ್ರೋ ಬಚತ್ ಅಥವಾ ಆ, ಏನು ಭೀಮಾ ಜ್ಯೋತಿ ಪಾಲಿಸಿಗಳು, ಅದು ಎಲ್ ಐ ಸಿ ಅಂಡರ್ ಅಲ್ಲಿ ಇರುವಂತದ್ದು, life car life insurance corporation ಅಲ್ಲಿ ಇರುವಂತದ್ದು.
ಹ್ಮ್ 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 ಹ್ಮ್
ಅದರಲ್ಲಿ ನಮ್ಗೆ ಎಷ್ಟೋ ಬೆನಿಫಿಟ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಗೊತ್ತಿರ್ಬೋದು, ನೀವು ತಿಳಿದವರು, ಹಾಗಾಗಿ ನಿಮಗೆ ಗೊತ್ತಿರ್ಬೋದು ಎಷ್ಟು ವರ್ಷ ಕಟ್ಟಿದ್ರೆ ಏನ್ ಸಿಗುತ್ತೆ, ಎಷ್ಟು ವರ್ಷ ಅದು ಸರೆಂಡರ್ ಯಾವಾಗ ಮಾಡ್ಬೇಕು ಅಂತ.
ಹ್ಮ್
ಅದರ ಬಗ್ಗೆ ಎಲ್ಲ ತುಂಬಾ ಮಾತಾಡ್ತೀರಲ್ಲ ಸರ್ ನೀವು.
ಹ್ಮ್ ಹ್ಮ್ ಹೇಳಿಮ್ಮ.
ಹಾ
ಹಾಂ, ಹೇಳಿ ಹೇಳಿ, ನಿಮ್ಮ ಕ್ವಶನ್ ಹೇಳಿ ಮುಗಿಸಿ, ನಾನು ಮಾತಾಡ್ತೀನಿ ಒಂಚೂರು, ನನಗೂ ಮಾಹಿತಿ ಬೇಕಾಗಿದೆ.
ಹಾ ಹೇಳಿ ಸರ್, ನಿಮ್ದು ಏನಾದ್ರೂ ಇದ್ರೆ ಹೇಳಿ. ನನ್ನ ಕ್ವಶನ್ ಇಷ್ಟೇ, ಯಾಕೆ ಅಂತ ಹೇಳಿದ್ರೆ ನಾನಿವತ್ತು ನನ್ನ ಬಾಳಿಗೆ ಬೆಳಕಾದ ಯೋಜನೆಯ ಬಗ್ಗೆ ನನಗೆ ಅಭಿಮಾನ ಇದೆ, ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೇನೆ.
ಓಕೆ. ಹ್ಞೂ ಹ್ಞೂ ಎಸ್. ನನ್ನ ಅಮ್ಮ, ನಾನು ಅಷ್ಟೇ, ಎಷ್ಟೋ ಜನಕ್ಕೆ ಬಾಳಿಗೆ ಬೆಳಕಾಗಿದೆ ನಿಜ, ಅದೇ ಎಷ್ಟೋ ಜನ ಬಾಳು ಕೂಡ ಹಾಳಾಗಿದೆ ಅಂತ ಕೂಡ ಒಪ್ಕೋತೀರಾ?
ಯಾಕೆ ಹಾ ಏನ್ ಬಹಳ ಹಾಳಾಗಿದೆ ನೋಡು, ಹೇಳಿ ಸರ್.
ನೀವೇ ವಿಡಿಯೋಗಳು ನೋಡ್ತಾ ಇದ್ರಲ್ಲ, ನಾವೇನು ಯಾರು ಹುಡ್ಕೊಂಡು ಹೋಗಿಲ್ಲ, ಎಲ್ಲ ಅವರವರೇ ಮಾಡ್ತಾ ಇರೋಂಥದ್ದು.
ಹಾ ಹಾ
ನೋಡಿ, ಈಗ ಎಷ್ಟೋ ವರ್ಷ ಅವರು ಸೇವಿಂಗ್ಸ್ ಅಂತ ಕಟ್ತಾರಂತೆ, ಅದು ಯಾವ ಅಕೌಂಟಿಗೆ ಹೋಗುತ್ತಮ್ಮ ಅದು ಸೇವಿಂಗ್ಸ್ ಅಂತ, ಉಳಿತಾಯ ಅಂತ ಏನೋ ಇಪ್ಪತ್ತು ರೂಪಾಯಿ ಈಗ ಸೇವಿಂಗ್ಸ್ ಅಮೌಂಟ್ ಅಂತ ಕಟ್ತಾರಂತೆ ಜನ, ಹೌದಾ?
ಏನು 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 ಹ್ಮ್ ಹ್ಮ್
ಅದು ಯಾವ ಅಕೌಂಟಿಗೆ ಹೋಗುತ್ತಮ್ಮ ಅದು? ಬಡ್ಡಿ ಸಮೇತ ಹೆಂಗೆ ಕೊಡ್ತಾರೆ ಇವ್ರಿಗೆ? ಯಾಕೆ ಅಕೌಂಟ್ ನಂಬರ್ ಕೊಡಲ್ಲ?
ಅಕೌಂಟ್ ನಂಬರ್ ಕೊಡ್ಲಿಕ್ಕೆ ನಿಮಗೆ ಗೊತ್ತಿದ್ದ ಹಾಗೆ ಸಂಘದ ಖಾತೆ ಓಪನ್ ಮಾಡ್ತಾರೆ, ಸಾಲದ ಖಾತೆ ಅಂತ.
ಹ್ಮ್ ಹ್ಮ್
ನನಗೆ ಗೊತ್ತಿದ್ದ ಮಾಹಿತಿ ಹೇಳುದು ನಾನು, ನನಗೆ ನಿಮ್ಮಷ್ಟು ಗೊತ್ತಿರ್ಲಿಕ್ಕಿಲ್ಲ, ಯಾಕೆಂದ್ರೆ ನಾನು ಸಂಘದ ಜಸ್ಟ್ ಸದಸ್ಯ ಅಷ್ಟೇ.
ಹ್ಮ್ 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 ಆಗ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಜಾಸ್ತಿ ಗೊತ್ತಿರುತ್ತೆ, ಹೇಳಿಮ್ಮ.
ಹಾ ಅದಕ್ಕಾಗಿ ನಾನು ಹೇಳುವಂತದ್ದು, ಆ ಈಗ ಸಂಘದ ಖಾತೆಯಲ್ಲಿ ಸಾಲದ ಖಾತೆ ಓಪನ್ ಮಾಡಿಕೊಂಡು ಅದರಲ್ಲಿ ವ್ಯವಹಾರ ನಮ್ಗೆ ಆಗ್ತದೆ ಅಂತ ನಮಗೆ ಮಾಹಿತಿ ಬಂದಿದೆ, ನಮ್ಗೆ ಲಾಭಾಂಶನೂ ಸಿಕ್ಕಿದೆ.
ಹ್ಮ್ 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 ಓಕೆ ಅನ್ ಓಕೆ, ಆದರೆ ಎಷ್ಟೋ ಜನಕ್ಕೆ ಲಾಭ ಅಲ್ಲ, ಅಸಲು ಸಿಕ್ಕಿಲ್ವಲ್ಲ, ಏನು ಮಾಡ್ತೀರಾ?
ಯಾರಿಗೆ ಅಸಲು ಸಿಕ್ಕಿಲ್ಲ ಸರ್?
ಈಗ ಕೆಲವರು ಸಿಕ್ಕಿರ್ಬೋದು, ಅನೇಕ ಜನಕ್ಕೆ ಸಿಕ್ಕಿಲ್ಲ.
ಯಾಕೆ ಸಿಗ್ತಾ ಇಲ್ಲ?
ಇವತ್ತು ನನಗೆ ಬರ್ತಿರೋಂಥ ಫೋನ್ ಕಾಲ್ಗಳಲ್ಲಿ ನಾನು ರಿಸೀವ್ ಮಾಡೋಕ್ಕಾಗ್ತಿಲ್ಲ ಅಷ್ಟೊಂದು, ದಿನಕ್ಕೊಂದು ಮುನ್ನೂರಿಂದ ಮುನ್ನೂರ ಇಪ್ಪತ್ತು ಕಾಲ್ಗಳು ಬರ್ತಿದೆ.
ಹ್ಮ್
ಎಲ್ಲರೂ ಹೇಳ್ತಿರೋದು ಅದನ್ನೇ.
ಹ್ಮ್
ನಿಮ್ಗೆ ಸಿಕ್ಕಿರ್ಬೋದಮ್ಮ, ಒಳ್ಳೇದಾಗಿದೆ. ನಾನು ಹೇಳ್ತಿರೋದು ಫೈನಾನ್ಸ್ ವಿರುದ್ಧ ನಾನಿಲ್ಲ, ಒಂದು ತಿಳ್ಕೊಳ್ಳಿಮ್ಮ, ಧರ್ಮಸ್ಥಳ ಫೈನಾನ್ಸ್ ಇಲ್ಲ ಅಂದರೆ ಎಷ್ಟೋ ಜನ ಬೀದಿಗೆ ಬೀಳ್ತಾ ಇದ್ರು.
ಹ್ಮ್
ಇದನ್ನು ಅಗ್ರಿ.
ಧರ್ಮಸ್ಥಳ ಫೈನಾನ್ಸ್ ಅಲ್ಲ ಸರ್, ಒಂದು ಸಂಘ ಸಂಸ್ಥೆ.
ಹಾಂ
ಫೈನಾನ್ಸ್ ಅಂದ್ರೆ ಬೇರೆ ಸರ್.
ಹಾಂ ಸಂಘ ಸಂಸ್ಥೆ ಇಲ್ಲ ಅಂದ್ರೂ ಕೂಡ ಎಷ್ಟೋ ಜನ ಬೀದಿಗೆ ಬೀಳ್ತಾ ಇದ್ರು. ಆದ್ರೆ ಬೀದಿಗೆ ಬಿದ್ದವ್ರಿಗೆ ಸಾಲ ಕೂಡ ಇವ್ರು ಕೊಟ್ಟಿರೋದು ಕೂಡ ಇದೆ ಧರ್ಮಸ್ಥಳ ಸಂಘ. ಇದು ಇದರ ವಿರುದ್ಧ ನಾನಿಲ್ಲ ಒಂದು ಹೇಳ್ತಾ ಇದ್ದೀನಿ. ಆದ್ರೆ ಇದರಲ್ಲಿರುವಂತಹ ಕೆಲವೊಂದು ಲೋಪದೋಷಗಳ ವಿರುದ್ಧ ನಾನಿದ್ದೀನಿ.
ಹ್ಮ್ ಹ್ಮ್
ಯಾವ ನೋಡಿ, ನಿನ್ನೆ ಒಬ್ಳು ಹೆಣ್ಮಗಳ ಮನೆಗೆ ಒಬ್ಬ ಹೋಗ್ತಾನೆ ಕಲೆಕ್ಷನ್ ಮಾಡೋಕ್ಕೆ, ಆರೂವರೆಯಲ್ಲಿ ಹೋಗ್ತಾನೆ. ನಾನು wrightnews ಅಂತ ಫೋನ್ ಮಾಡಿದ ತಕ್ಷಣ ಫೋನ್ ಕೊಟ್ಬಿಟ್ಟು ಓಡೋಗ್ತಾನೆ ಅವನು.
ಹ್ಮ್
ಆ ಕಳ್ಳತನದಿಂದ ಹೆಣ್ಣು ಮಗಳ ಮನೆಗೆ ರಾತ್ರಿ ಹೊತ್ತು ಆರು ಆರೂವರೆ ಏಳು ಗಂಟೆಗೆ ಹೋಗ್ ಹೋಗ್ಬೋದು ಅವನು. ಇದು ಜನಗಳ ಸಮಸ್ಯೆ ಅಲ್ವಾ?
ಹ್ಮ್
ಹೆಣ್ಣು ಮಗಳ ಮನೆಗೆ ಯಾಕೆ ಹೋಗ್ತಾನೆ ಅವನು?
ಮೊನ್ನೆ ಯಾರೋ ಕಟ್ಟಿಲ್ಲ ಅಂತ ಅಮ್ಮ, ಅದೇ ಅಲ್ಲಿಗೆ ಬರ್ತದೆ.
ಅದು ಈಗ ಹೇಳಿದ
ನೀವು ಹೇಳಿದ್ರಲ್ಲ ಜನಗಳ ಸಮಸ್ಯೆ ಬಗ್ಗೆ ನೀವು ಹೇಳ್ಬೇಕು ಅಂತ, ಇದನ್ನು ಜನಗಳ ಸಮಸ್ಯೆನೆ. ನಿಮ್ಗೆ ಒಳ್ಳೇದಾಯ್ತು ಅಂದ್ರೆ ನೀವು ಖುಷಿ ಪಡ್ಬೋದು, ಅವ್ರಿಗೆ ಒಳ್ಳೇದಾಯ್ತು ಅಂದ್ರೆ ಅವ್ರು ಖುಷಿ ಪಡ್ತಾರೆ, ಅವ್ರು ತೊಂದರೆ ಆದ್ರೆ ಅವರು ಕೂಡ ಮಾತಾಡ್ತಾರೆ. ಮೊನ್ನೆ ಒಂದು ವಾರ ಕಟ್ಟಿಲ್ಲ ಅಂತ ಮನೆ ಬೀಗ ಹಾಕಿದ್ದಾರೆ ಅವರು. ಯಾಕೆ ಬೀಗ ಹಾಕಿದ್ರು?
ಸರ್, ನಾನು
ಬೀಗ ಹಾಕೋ ಅವಕಾಶ ಇದೆ. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋದು ಕೂಡ ತಿಂಗಳಿಗೆ ಒಂದೊಂದ್ಸಲ ಚೆಕ್ ಬೌನ್ಸ್ ಆಗುತ್ತೆ, ಕಟ್ಟೋದಕ್ಕಾಗಲ್ಲ. ಅವಾಗ ಎಕ್ಸ್ಕ್ಯೂಸ್ ಕೊಡ್ತಾರೆ, ಎರಡು ಎರಡು ತಿಂಗಳ ಎರಡು ತಿಂಗಳು ಮೂರು ತಿಂಗಳು ಎಕ್ಸ್ಕ್ಯೂಸ್ ಕೊಡ್ತಾರೆ. ಮನೆ ಬೀಗ ಹಾಕೋದಕ್ಕೆ ಆ ರೌಡಿಸಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದವ್ರಿಗೆ? ಧರ್ಮಸ್ಥಳ ಸಂಘ ಒಳ್ಳೇದಮ್ಮ, ನಿಜಕ್ಕೂ ಕೂಡ ಹೇಳ್ತಿದ್ರಿಲ್ವಾ? ಅದು ಕೆಲವೊಂದು ರೂಲ್ಸ್ಗಳಲ್ಲಿದೆಯಲ್ಲ, ಅದು ಜನಗಳಿಗೆ ಸಿಗ್ತಾ ಇಲ್ಲ, ಅದು ಅಷ್ಟೇ. ಒಳ್ಳೇದಮ್ಮ, ಎಷ್ಟೋ ಜನಕ್ಕೆ ಜೀವನಕ್ಕೆ ಉಪಾಯ ಆಗಿದೆ, ಹಳ್ಳಿಗಳು ಉದ್ಧಾರ ಆಗಿದೆ, ಫ್ರೀ ಮ್ಯಾರೇಜಸ್ ಎಲ್ಲ ಮಾಡಿಸಿದ್ದಾರೆ, ತಾಳಿಗಳನ್ನು ಕೊಟ್ಟಿದ್ದಾರೆ, ಸೀರೆಗಳನ್ನು ಕೊಟ್ಟಿದ್ದಾರೆ. ಹೌದು, ಫೈನ್, ಒಪ್ಕೋತೀನಮ್ಮ. ಹಾಗಂತ ತಪ್ಪನ್ನು ಹೇಳ್ಬೇಕಲ್ವಮ್ಮ?
ನಾನು ಹೇಳೋದಿಷ್ಟೇ ಸರ್, ನೀವು ಮೀಡಿಯಾಗಳು ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಜನರಿಗೆ ಅದರ ಸತ್ಯಾಸತ್ಯತೆಯನ್ನು ನೀವು ಹುಡುಕಿ ಕೊಡ್ಬೇಕು ಸರ್.
ಹ್ಮ್ ಅದನ್ನೇ ಕೊಡ್ತಾ ಇರೋದಲ್ಲಮ್ಮ.
ಅದು ಬಿಟ್ಟು ಅದು ಬಿಟ್ಟು ಒಬ್ರು ಹೇಳಿದ್ರು ಅಂತ ಅವರು ಅವರಿಗೇನು ಆ ತಕೊಳ್ಳುವಾಗ ಚೆನ್ನಾಗಿರ್ತದೆ, ಕಟ್ಟುವಾಗ ಕಷ್ಟ ಆಗ್ತದೆ.
ಹ್ಮ್
ಅಷ್ಟಕ್ಕೆ ನೀವು ಅದನ್ನು ಅದು ಹಾಗೆಯೋ ಹೀಗೆಯೋ ಅಂತ ಹೇಳಿ ಆ ಮಾತಾಡಬಾರ್ದು ಸರ್. ಯಾಕೆಂತ ಹೇಳಿದ್ರೆ ನೀವು ಒಂದು ಸಮಾಜದಲ್ಲಿ ನಾಲ್ಕು ಜನಕ್ಕೆ ಬೆಳಕಾಗಿರುವಂತಹ ಒಂದು ಜಾಲತಾಣಗಳ ಮೂಲಕ ಏನ್ ನೀವು ಸುದ್ದಿ ಪ್ರಸಾರ ಮಾಡ್ತೀರಿ ಅದು ಒಳ್ಳೆದೇ, ತಪ್ಪಂತ ನಾನು ಹೇಳುದಿಲ್ಲ.
ಅಮ್ಮ. ಹ್ಮ್ ಹ್ಮ್ ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್
ಆದ್ರೆ ಅದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ ಸರ್, ಅದನ್ನು ಮಾತಾಡಿದ್ರೆ ಮಾತ್ರ ನಿಮ್ಗೂ ಕೂಡ ಒಳ್ಳೇದಾಗುತ್ತೆ ಅಂತ.
ಹಾ, ಎಸ್ ಅಮ್ಮ, ಖಂಡಿತವಾಗ್ಲೂ ನೀವು ಹೇಳ್ತಾ ಇದ್ರಲ್ಲ.
ಧರ್ಮಸ್ಥಳ ಸಂಸ್ಥೆ, ಧರ್ಮಸ್ಥಳ ಸಂಸ್ಥೆ ಇವತ್ತು ನಮಗೆ, ನಾನೊಂದು ಇಷ್ಟು ನನ್ನ ಮಕ್ಕಳು, ನನ್ನ ಜೀವನ ಆ ನಿರ್ವಹಣೆಗೆ ಎಷ್ಟೋ ನನ್ಗೆ ದಾರಿದೀಪ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ಹೇಳಿದ್ರೆ ನಾವು ಹತ್ತು ಲಕ್ಷದವರೆಗೆ ಸಾಲ ತಗೊಂಡಿದ್ದೇವೆ, ನಿಯತ್ತಾಗಿ ಕಟ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈ ಬಡ್ಡಿ ಇಲ್ಲದೆ ಯಾರು ಸರ್ ಸಾಲ ಕೊಡ್ತಾರೆ?
ಬಡ್ಡಿ
ಇಂಟ್ರೆಸ್ಟ್ ಹಾಕದೆ ಸಾಲ ಯಾರು ಕೊಡ್ತಾರೆ ಸರ್?
ಬಡ್ಡಿ ಇಲ್ಲದೆ ಸಾಲ ಕೊಡ್ತಿದಾರ ಧರ್ಮಸ್ಥಳ ಸಂಘದವರಮ್ಮ?
ಬಡ್ಡಿ ಇಲ್ಲದೆ ಯಾರು ಕೊಡ್ತಾರೆ ಕೇಳಿದ್ದು ನಾನು.
ಯಾರು ಕೊಡಲ್ಲಮ್ಮ, ಬಡ್ಡಿ ಇಲ್ಲದೆ ಯಾರು ಕೊಡಲ್ಲ. ಬಡ್ಡಿ ಹಾಕೇ ಹಾಕ್ತಾರೆ ಎಲ್ಲರೂ ಕೂಡ, ಸರ್ಕಾರನೇ ಹಾಕತ್ತಂತೆ.
ಮತ್ತೆ ಯಾಕೆ ಸರ್ ಬಡ್ಡಿ ದಂಧೆ, ಆ ದಂಧೆ, ಈ ದಂಧೆ ಅಂತ ಹೆಸರು ಕೊಡ್ತಾ ಇದ್ದೀರಿ ನೀವು?
ಮೂರ್ ಈ ಈ ದಂಧೆ ಅನ್ನೋ ಹೆಸರು ಯಾಕೆಂದ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ಒಂದು ವರ್ಷಕ್ಕೆ ತಗೋಬೇಕು, ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಅದು ದಂಧೆನೆ ಅಂತ ನಮ್ಮ ಅರ್ಥ. ಎಷ್ಟೋ ಜನ ಮಾತಾಡಿದ್ರಲ್ಲಮ್ಮ ಇಲ್ಲೇನೆ, ನನ್ನ ಮುಂದೆನೆ ಮಾತಾಡ್ತಿರಲ್ಲ, ನಮ್ಮ ಹತ್ರನೇ.
ಎಷ್ಟು ಪರ್ಸೆಂಟ್
ನನ್ನ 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 ಹಾ
ಅಲ್ಲ, ಬಡ್ಡಿ ಬಡ್ಡಿ ಎಷ್ಟು ಸರ್?
ಹ್ಮ್ ಹೇಳಿಮ್ಮ,
ಬಡ್ಡಿ ಎಷ್ಟು ಸರ್?
ಬಡ್ಡಿ ಎಷ್ಟು ಹೇಳಿ, ನಿಮ್ಮ ಧರ್ಮಸ್ಥಳದಲ್ಲಿ ಬಡ್ಡಿ ಎಷ್ಟು ಹೇಳಿ, ಯಾಕಂದ್ರೆ ಒಬ್ಬೊಬ್ರಿಗೂ ಒಂದೊಂದು ರೀತಿ ಬಡ್ಡಿಗಳು ಮಾಡ್ತಾ ಇದ್ದಾರೆ.
ನೀವು ಹೇಳಿ ಸರ್. ಈಗ ನೀವು ಬಡ್ಡಿ ದಂಧೆ ಅಂತ ಹೇಳ್ಬೇಕಾದ್ರೆ ಅದರ ಬಗ್ಗೆ ನಿಮಗೆ ತಿಳಿದಿರ್ಬೇಕು.
ಹಾ, ಅದನ್ನೇ ಹೇಳಿದ್ದು, ಒಬ್ ಒಬ್ಬೊಬ್ರಿಗೆ ಒಂದೊಂದು ಪರ್ಸೆಂಟ್ ಬಡ್ಡಿ ದಂಧೆ ಇದೆ.
ಎಷ್ಟು ಬಡ್ಡಿ ನೀವು ಹೇಳಿ ಸರ್.
ಆ ಹತ್ತು ಪರ್ಸೆಂಟ್ ಅಂತಾರೆ, ಹದಿನಾಲ್ಕು ಪರ್ಸೆಂಟ್ ಅಂತಾರೆ, ಕೆಲವ್ರಿಗೆ ಎಂಟು ಪರ್ಸೆಂಟ್ ಅಂತಾರೆ.
ನೀವು ಒಂದೊಂದು ಪರ್ಸೆಂಟ್ ಅದೇ ನಿಮಗೆ ಪೂರ್ವ ಮಾಹಿತಿ ಇಲ್ಲ ಅಂತ ಹೇಳಿ ಅದಕ್ಕೆ ನೀವು ಹಾಗೆ ಹೇಳ್ತಿದ್ದೀರಿ.
ಏನು ಹೇಳಿ?
ಹತ್ತು ಸಾವಿರಕ್ಕೆ ಒಂದು ವರ್ಷಕ್ಕೆ ಏಳ್ನೂರು ರೂಪಾಯಿ ಬಡ್ಡಿ, ಅದಕ್ಕಿಂತ ಒಂದು ರೂಪಾಯಿ ಹೆಚ್ಚು ಬಡ್ಡಿ ಇಲ್ಲ.
ಓಕೆ, ಹತ್ತು ಸಾವಿರ ರೂಪಾಯಿಗೆ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಏಳು ಸಾವಿರ ಬಡ್ಡಿ. ಅದೇ ವೀಕ್ಲಿ ರೆಡ್ಯೂಸಿಂಗ್ ಅಂದ್ರೆ ವಾರದ ಕಡಿತ ದರದ ಬಡ್ಡಿಯಲ್ಲಿ ಸಾಲ ಕೊಡ್ತಾ ಇದ್ದಾರೆ.
ಹ್ಮ್
ಆ ಹೇಗೆ ಆಗ್ತದೆ ಸರ್ ಬಡ್ಡಿ ದಂಧೆ?
ಅಮ್ಮ, ಈ ಏಳು ಪರ್ಸೆಂಟು ವಾರಕ್ಕ ವರ್ಷಕ್ಕ?
ಒಂದು ವರ್ಷಕ್ಕೆ ಹದಿನಾಲ್ಕು ಪರ್ಸೆಂಟ್ ರೆಡ್ಯೂಸಿಂಗ್ ಸಿಸ್ಟಮ್ ಅಲ್ಲಿ ಲೋನ್ ಸಿಗ್ತಾ ಇದೆ ನಮಗೆ.
ಹ್ಮ್
ನಾನು ತಕೊಂಡು ಎಷ್ಟು ಹತ್ತು ಲಕ್ಷ ತಕೊಂಡಿದ್ದೇನೆ, ನನಗೆ ಮನೆ ಆಗಿದೆ, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿದೆ, ನನಗೆ ಎಷ್ಟೋ ದಾರಿ ದೀಪ ಆಗಿದೆ ಸರ್.
ಹ್ಮ್ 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 ನಿಮ್ಗೆ ಆಗಿದೆ ಅಮ್ಮ, ಅಪ್ರಿಷಿಯೇಟ್ ಮಾಡ್ತೀನಿ, ಒಳ್ಳೇದು. ಧರ್ಮಸ್ಥಳ ಸಂಘ ಒಳ್ಳೇದು ಮಾಡ್ತಿದೆ ನಿಜ, ಆದ್ರೆ ಕೆಟ್ಟದ್ದು ಮಾಡಿದ್ರು ಕೂಡ ಹೇಳ್ಬೇಕಲ್ವಮ್ಮ. ಒಳ್ಳೇದು ಮಾಡ್ತೀರಾ ಅದನ್ನು ಕೂಡ ತೋರಿಸುವ. ನಿಮ್ಮೂರ್ಗೂ ಬರ್ತೀವಿ, ನೀವು ಅದನ್ನು ಮಾತಾಡಿ.
ಆಯ್ತು, ಏನಿದೆ ಅದರ ಬಗ್ಗೆ ನೀವು ಕೂಲಂಕುಷವಾಗಿ ಪರಿಶೀಲಿಸಿ ಮಾಡಿ ಮಾತಾಡಿ ಅಂತ ಹೇಳಿ ಅಷ್ಟೇ.
ಹಾ, ಈಗ ನೀವೇ ಹೇಳಿ, ಈಗ ನೀವೇ ಹೇಳಿ, ಮಾಹಿತಿ ಕೊಡಿ. ಈಗ ನೀವು ಹೇಳಿದ್ರಿ ಒಂದು ಲಕ್ಷಕ್ಕೆ ಇವು ನಾವು ತಗೊಳ್ಳೋದು ಏಳು ಪರ್ಸೆಂಟ್ ಬಡ್ಡಿ ಅಂತ ಏನೋ ಹೇಳಿದ್ರಿ ಅಲ್ವಾ?
ಏಳು ಪರ್ಸೆಂಟ್ ಅಲ್ಲ ಸರ್, ಹದಿನಾಲ್ಕು ಪರ್ಸೆಂಟ್.
ಹದಿನಾಲ್ಕು ಪರ್ಸೆಂಟ್ ಪ್ರತಿ ವಾರ ಮನೆ ಮನೆ ಹತ್ರ ಬಂದು ಕಲೆಕ್ಷನ್ ಮಾಡೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು?
ಹಾ,
ಮನೆ ಹತ್ರ ಯಾಕೆ ಬರ್ತೀರಿ ಪ್ರತಿ ವಾರ? ಯಾಕಂದ್ರೆ ಫೋನ್ ಪೇ ಎಲ್ಲ ಮಾಡಿಸ್ಕೋಬಾರ್ದು, ಕ್ಯಾಶೇ ಕೊಡಬೇಕು ಅಂತ ಯಾಕೆ ಹೇಳ್ತಾರೆ? ಯಾಕೆ ಅಂತಂದ್ರೆ ಅಮ್ಮ, ಈ ಪ್ರಶ್ನೆ ನನಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವತ್ತೊಂದಿನ ಅವ್ರು ಎಲ್ಲೋ ದೂರ ಹೋಗಿರ್ತಾರೆ, ಅವತ್ತೊಂದಿನ ಬರೋದಕ್ಕಾಗಲ್ಲ. ನಿಮ್ಮ ಸಂಘದವರು ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡೋದು, ಈಗಲೇ ಬಾ ನನ್ನ ಮುಂದೆನೇ ಕಟ್ಟು ಅಂತ ಹೇಳೋದು, ಇಲ್ಲ ಫೋನ್ ಪೇ ಮಾಡ್ತೀನಿ ಅಂತಂದ್ರೆ ಬೇಡ ಅಂತ ಹೇಳೋದು, ಕ್ಯಾಶೇ ಬೇಕು ಅಂತ ಅನ್ಕೊಳ್ಳೋದು, ಇದು ಯಾವ ಮಟ್ಟಿಗೆ ಪಾರದರ್ಶಕತೆ? ಆಮೇಲೆ ಮನೆ ಹತ್ರ ಒಂದು ವಾರ ಕಟ್ಟಲಿಲ್ಲ ಅಂದ್ರೆ ಬೇಗ ಹಾಕೋ ಹಾಕುವಂತ ಸಂಸ್ಕೃತಿ ಇದೆಯಲ್ಲ, ಈ ಧರ್ಮಸ್ಥಳ ಸಂಘದಲ್ಲಿ ಈ ಕಾನೂನು ಇದೆಯಾ? ಹೋಗ್ಲಿ, ನಿಮ್ಮ ಅಕೌಂಟ್ ಬುಕ್ಗೆ ಅಮ್ಮ
ತಪ್ಪಂತ ಹೇಳ್ತೇನೆ, ಇಲ್ಲ ಅಂತಲ್ಲ. ಆದ್ರೆ
ಅಲ್ವಾ, ನಾನು ಅದನ್ನ ಮಾತ್ರ ಹೇಳ್ತಿರೋದು, ಒಳ್ಳೇದನ್ನು ಕೂಡ ಹೇಳ್ತಿದ್ದೀನಿ.
ಯಾಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ, ಈಗ ನೀವು ನೀವೇ ಒಂದ್ ಎರಡು ಸಾವಿರ ನಂಗೆ ಫೋನ್ ಪೇ ಮಾಡಿ ಇರ್ತೀರಿ, ನಾನು ಒಂದೇ ಸಾವಿರ ಕಟ್ಟಿದ್ರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ?
ಹ್ಮ್ ಅಲ್ಲಪ್ಪ, ಇವಾಗ ಮೆಸೇಜ್ ಮಾಡಿದ ತಕ್ಷಣ ನಮ್ಮ ಮೊಬೈಲ್ಗೆ ರಿಸೀವ್ ಆಯ್ತು ಅಂತ ಒಂದು ಬರುತ್ತಲ್ಲ, ಒಂದು ಮೆಸೇಜ್ ಬರುತ್ತಲ್ಲ, ಅಟ್ಲೀಸ್ಟ್ ಏನಾದರೂ ಒಂದು. ಆದ್ರೆ ಯಾಕೆ ಆ ಸಿಸ್ಟಮ್ ಇಲ್ಲ ಅಂತ?
ಇಲ್ಲ,
ಇಷ್ಟು ದೊಡ್ಡ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಂಸ್ಥೆ ಅಮ್ಮ ಇದು. ನಾನು
ಬರುತ್ತಲ್ಲ, ಯಾಕೆ ಬರಲ್ಲ? ಸಂಘದ ಪ್ರತಿನಿಧಿಗಳ ಮೊಬೈಲ್ಗೆ ನನ್ಗೆ ಮೆಸೇಜ್ ಬರ್ತದೆ ನೋಡಿ, ಇವತ್ತು ಇಷ್ಟು ಕ್ರೆಡಿಟ್ ಆಯ್ತು.
ಎಷ್ಟು ಜನಕ್ಕೆ ಬಂದಿದೆ ಮೆಸೇಜು? ನೀವು ಮೆಸೇಜ್ ಬಂದರೆ ದಯವಿಟ್ಟು ಆ ಸ್ಕ್ರೀನ್ಶಾಟ್ ನಾನು ಕಳಿಸಿ, ಅದನ್ನು ಡಿಸ್ಪ್ಲೇ ಮಾಡುವ.
ಹಾ,
ಈಗ ಎಷ್ಟು ಜನಕ್ಕೆ ಅದು ಬಂದಿದೆ? ಮನೆ ಹತ್ರ ಬಂದು ಗಲಾಟೆ ಮಾಡಿ ಈಗಲೇ ಕೊಡಬೇಕು ಅಂತ ಹೇಳಿ ಈಸ್ಕೊಂಡು ಹೋಗಿದ್ದು ಉಂಟು. ಅವ್ರು ಎಲ್ಲೋ ಈ ಥರ ಅಳ್ತಾ ಹಾಕೋತಿರ್ತಾರೆ, ಅಲ್ಲಿಂದನೂ ಕೂಡ ಬಂದು ಕೊಟ್ಟು ಹೋಗಿದ್ದಾರೆ ಉಂಟು. ಆಮೇಲಿಂದ ಫೋನ್ ಪೇನೋ ಏನೋ ಒಂದು ಅಕೌಂಟ್, ಈಗ ಅವರು ಈಗ ಸಂಘಕ್ಕೆ ಯಾಕೆ ಕಟ್ಟಬಾರ್ದು? ಸಂಘದಲ್ಲಿ ಜಮಾ ಆಗತ್ತಲ್ವಾ ಅಕೌಂಟ್ ಮಾಡಿಸಿದ್ಮೇಲೆ?
ಜಮೆ ಆಗುತ್ತೆ.
ಮತ್ತೆ ಈ ಸಂಘದ, ಈಗ ನಿಮ್ಮ ಸಂಘದಲ್ಲಿ ಇದ್ರಲ್ವಾ, ನಿಮ್ಮ ಸಂಘದ ಹೆಸರು ಮತ್ತೆ ಆ ಹೆಸರಲ್ಲೇ ಬ್ಯಾಂಕ್ ಅಕೌಂಟ್ ಇದೆಯಾ?
ಬ್ಯಾಂಕ್ ಅಕೌಂಟು ಸಂಘದ ಹೆಸರಲ್ಲಿ ಇರುವುದು, ವೈಯಕ್ತಿಕವಾಗಿ ಇಲ್ಲ.
ಹಾ, ಸಂಘದ ಹೆಸರಲ್ಲಿ ಇದ್ರೆ ಜನ ಹೆಂಗ್ ಕಟ್ತಾರೆ? ಒಂದು ಎಂಟು ಹತ್ತು ಜನ ಟೀಮಲ್ಲಿ ಇರ್ತಾರೆ, ಅವ್ರು ಹೆಂಗ್ ಕಟ್ ಕಟ್ತಾರಮ್ಮ?
ಹ್ಮ್
ಅವಾಗ ಕಟ್ಟಿದಾಗ ಲೆಕ್ಕ ಸಿಗಲ್ವಮ್ಮ ಅಲ್ಲಿ?
ಸಿಗುತ್ತೆ.
ಮತ್ತೆ ಯಾಕೆ ಅವ್ರು ಫೋನ್ ಪೇ ಎಲ್ಲ ಮಾಡಿಸ್ಕೊಳ್ಳಲ್ಲ? ಎಲ್ಲೆಲ್ಲೋ ಇದ್ದವರೆಲ್ಲ ಓಡ್ ಬರ್ ಓಡ್ ಬರ್ಬೇಕಲ್ಲ ಅವರು.
ಫೋನ್ ಪೇ ಮಾಡಬಾರ್ದು, ಅದು ರೂಲ್ ಮಾಡಿದ್ದಾರೆ.
ಆಮೇಲೆ
ಯಾಕೆ ಅಂತ ಹೇಳಿದ್ರೆ, ನಾನು ಹೇಳಿದೆ ನಿಮ್ಗೆ ಒಂದ್ಸಲ, ಎರಡು ಸಾವಿರ ರೂಪಾಯಿ ನೀವು ಫೋನ್ ಪೇ ಮಾಡಿದ್ರೆ ನಾನು ಒಂದು ಸಾವಿರ ಕಟ್ಟಿದ್ರೆ ಎಲ್ಲಿ ಸಮಸ್ಯೆ ಆಗ್ಬಿಡ್ತದೋ ಅನ್ನುವಂಥದ್ದು ಹಿತದೃಷ್ಟಿಯಿಂದ ನಾವು ಹಾಗೆ ಅವರು ಮಾಡ್ತಾ ಇದ್ದಾರೆ.
ಹ್ಮ್ ಅಲ್ಲಮ್ಮ, ನೀವು ಎಷ್ಟು ಕಟ್ಟಿದ್ರೆ ಅದಕ್ಕೆ ರೆಸಿಪ್ಟ್ ಬರುತ್ತೆ ತಾನೆ? ಆಯ್ತು, ಓಕೆ, ಫೋನ್ಪೇಗೆ ಈ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋಣ.
ನೋಡಿ ನೋಡಿ ಪಾರದರ್ಶಕವಾಗಿ ಇರ್ಲಿ ಅಂತ ಹೇಳಿ ನಿರ್ಣಯ ಪುಸ್ತಕ ಅಂತ ಹೇಳಿ ಕೊಡ್ತಾರೆ.
ಈಗ ನೀವು ಹಾಂ ಹ್ಞೂ
ನಾನು ಎಷ್ಟು ಕಟ್ಟಿದೆ, ನನ್ನ ಹೆಸರಿಗೆ ಎಷ್ಟು ದುಡ್ಡು, ಅದಕ್ಕೆ ಸ್ಲಿಪ್ ಕೊಡ್ತಾರೆ.
ಹ್ಞೂ ಹ್ಞೂ
ಎರಡೆರಡು ರೀತಿಯ ಸ್ಲಿಪ್ಪುಗಳನ್ನು ಕೊಡ್ತಾರೆ. ಒಂದು ಬ್ಯಾಂಕ್ ರಶೀದಿ, ಇನ್ನೊಂದು ಆ ಎಂತದಪ್ಪ ಲಿಂಕ್ ರಶೀದಿ, ಇದು ಕೊಡ್ತಾರೆ.
ಹ್ಞೂ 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 ಹ್ಞೂ
ಅದು ಕೊಟ್ಟ ಮೇಲೆ ಅಷ್ಟು ಪ್ರೂಫ್ ಸಾಕಾಗುದಿಲ್ವಾ ಸರ್?
ಅಮ್ಮ ಈಗ ಓಕೆ, ನಾನು ಬಂದು ದುಡ್ಡು ಕಟ್ತೀನಮ್ಮ, ಒಂದು ಹತ್ತು ಸಾವಿರ ಸಾಲ ತೊಗೊಂಡಿದ್ದೆ, ದುಡ್ಡು ಕಟ್ತೀನಿ, ನಂಗೊಂದು ಚೀಟಿ ಬರ್ದು ನೀವು ಕೊಡ್ತೀರಾ?
ಹ್ಮ್ ಹ್ಮ್
ನಾ ಮನೆ ತೊಗೊಂಡು ಬರ್ತೀನಿ ಆ ಬುಕ್ ಗಂಟಿಸ್ಕೊಂಡು. ಇದೇ ದುಡ್ಡು ನಿಮ್ಮ ಹತ್ರ ನಿಮ್ಮ ಆಫೀಸಲ್ಲಿ ಹೋಗಿ ಕೂಡ ಅಲ್ಲೇ ಬರ್ಕತ್ತೀರಾ?
ಹ್ಮ್
ಅವ್ರ ಮುಂದೆನೇ ಎಂಟ್ರಿ ಮಾಡ್ತೀರಾ, ಇಲ್ಲ ಆಫೀಸ್ಗೆ ಹೋದ್ಮೇಲೆ ಎಂಟ್ರಿ ಮಾಡ್ತೀರಾ ನೀವು?
ಅದು ಒಂದು ದಿನ ಕಲೆಕ್ಷನ್ ಅಂತ ಇರ್ತದಲ್ಲ ಸರ್, ಅವಾಗ ಎಂಟ್ರಿ ಬರ್ತದೆ.
ಓಕೆ ಓಕೆ, ಆಫೀಸ್ಗೆ ಹೋಗಿ ಎಂಟ್ರಿ ಮಾಡ್ತೀರಾ. ಆದರೆ ಆಫೀಸಲ್ಲಿ ಎಂಟ್ರಿ ಮಾಡಿರೋದಕ್ಕೂ ಇವ್ರು ಕಟ್ಟಿರೋದಕ್ಕೂ ಕೂಡ ಈ ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಸಾವಿರ ವ್ಯತ್ಯಾಸ ಬಂದರೆ ಏನು ಕೇಳಬೇಕು, ಏನು ನಿರ್ಣಯ ಆಗಬೇಕಲ್ಲಿ?
ಹ್ಮ್ ಯಾಕೆ ವ್ಯತ್ಯಾಸ ಬರ್ತದೆ? ನಮ್ಮ ಸಂಘದಲ್ಲಿ ಇದುವರೆಗೆ ಒಂದು ರೂಪಾಯಿ ವ್ಯತ್ಯಾಸ ಬರಲಿಲ್ಲ.
ಅದನ್ನೇ ಜನ ಹೇಳಿರೋದು, ಅದನ್ನೇ.
ನಮ್ಮ ಸಂಘದಲ್ಲಿ ಒಂದು ರೂಪಾಯಿ ವ್ಯತ್ಯಾಸ ಬರಲಿಲ್ಲ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಾವು ನೀಟಾಗಿ ವಾರ ಸಭೆಯನ್ನ ಹತ್ತು ಜನ ಕೂತ್ಕೊಂಡು ಚೆನ್ನಾಗಿ ಮಾಡ್ತೇವೆ.
ಹಾಂ ಹ್ಞೂ
ಆ ಒಂದು ದಿನ ಕಲೆಕ್ಷನ್ಗೆ ಹೋಗಿ ದುಡ್ಡು ಕಟ್ತೇವೆ, ಬಂದ ನಂತರ ಕಲೆಕ್ಷನ್ ಇಂದ ಬಂದ ನಂತರ ಪುಸ್ತಕವನ್ನು ಚೆಕ್ ಮಾಡ್ತೇವೆ, ಎಷ್ಟೆಷ್ಟು ದುಡ್ಡು ಹೋಗಿದೆ ಅಂತ ಹೇಳಿ ನೋಡ್ತೇವೆ.
ಹ್ಞೂ ಗುಡ್. ಹ್ಞೂ ಹ್ಞೂ
ಹಾಗಾಗಿ ನಮ್ಗೆ ಏನು ಇದರಿಂದ ತೊಂದರೆ ಆಗ್ಲಿಲ್ಲ ಸರ್.
ಅಲ್ಲ ಅಲ್ಲ, ಇದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅಮ್ಮ.
ದಯವಿಟ್ಟು ನಿಮ್ಮ ಹತ್ರ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
ನಿಮಗೆ ತೊಂದರೆ ಆಗಿಲ್ಲ, ಅಪ್ರಿಷಿಯೇಟ್ ಮಾಡ್ತೀನಿ ಅಮ್ಮ, ಒಳ್ಳೆ ಕೆಲಸ ಆಗಿದೆ. ಆದರೆ ನೋಡಿ, ನಿನ್ನೆ ಕೂಡ ಒಬ್ಬರು ಮಹಿಳೆ ಕಾಲ್ ಮಾಡ್ತಾರೆ, ನನ್ನ ಗಂಡ ಸಾಲ ತಗೊಂಡಿದ್ದಾರೆ, ಸತ್ತು ಹೋದ್ರು, ಸತ್ತೋದ್ಮೇಲೆ ಹೋಗಿ ಕಲೆಕ್ಷನ್ ಮಾಡ್ಕೊಂಡು ಮಾಡಕ್ ಹೋಗಿದ್ದಾರೆ, ಆರು ತಿಂಗಳಿಂದ ಕಲೆಕ್ಷನ್ ನಡೀತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಏನು ಹೇಳ್ತೀರಾ ಇದಕ್ಕೆ? ನಿಮ್ಗೆ ಒಳ್ಳೇದಾಗಿದೆ, ಅದನ್ನೇ ಹೇಳಿ ನಿಮ್ಮ ಧರ್ಮಸ್ಥಳ ಸಂಘದವ್ರಿಗೂ ಅದನ್ನೇ ಹೇಳಿ, ಸಾಲ ಯಾಕೆ ಮನೆ ಮಾಡ್ತಿಲ್ಲ, ಎಮ್ಮ ಮಾತಾಡ್ತಿದ್ದಲ್ಲ ಫೋನ್ ಮಾಡಿ ಅಂತ.
ಇಲ್ಲ, ಸಾಲ ಮನ್ನಾ ಆಗ್ತದೆ, ಕಲೆಕ್ಷನ್ ಮಾಡ್ಲಿಕ್ಕೇನೆ ಇಲ್ಲ.
ಆಮೇಲೆ ನಾವ್ಯಾರು ಹುಡ್ಕೊಂಡೋಗಿಲ್ಲ, ಯಾವ ನಂಬರು ಇಲ್ಲ ನನ್ನ ಹತ್ರ ಬನ್ನಿ, ದಿನಕ್ಕೆ ಎಷ್ಟು ಸಾವಿರ ಫೋನ್ ಕಾಲ್ ಬರ್ತಿದ್ದಾನೆ ನೋಡಿ ತೋರಿಸ್ತೀನಿ. ಈ ಒಂದು ವಾರದಲ್ಲಿ ಎಷ್ಟು ಸಾವಿರ ಫೋನ್ ಕಾಲ್ ತೆಗೆದಿದೆ ನಾನು ಅಂತ.
ಆಯ್ತು ಸರ್, ನಿಮಗೆ ಅಂಥದ್ದು ತೊಂದರೆ ಇದ್ರೆ ನೀವು ಏನಾದ್ರೂ ಒಂದು ಲೈವ್ ಕಾರ್ಯಕ್ರಮ ಮಾಡಿ ಸರ್, ನಾವು ಅದರಲ್ಲಿ ಬರ್ತೇವೆ, ಮಾತಾಡ್ತೇವೆ ಸರ್.
ಓಕೆ, ಈ ಪಿ ಆರ್ ಕೆ ಅಂದ್ರೆ ಏನಮ್ಮ ನಿಮ್ಮ ಅರ್ಥದಲ್ಲಿ?
ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಗೊತ್ತಿರುವುದು ಏನಂತ ಹೇಳಿದ್ರೆ, ಸಾಲ ತಗೊಂಡಾಗ ಅದಕ್ಕೆ ಒಂದು ಇನ್ಸೂರೆನ್ಸ್ ಅನ್ನಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಯಾಕೆಂತ ಹೇಳಿದ್ರೆ ಒಬ್ಬ ಸದಸ್ಯ ಸತ್ರೆ ಅವರ ಸಾಲವನ್ನು ಮನ್ನಾ ಮಾಡುವಂತ ಇದೆ.
ಹ್ಞೂ
ಯಾಕೆಂತ ಹೇಳಿದ್ರೆ ಮೊದಲೆಲ್ಲ ಸಂಘದವರೇ ನಾವೇ ಕಟ್ಟಬೇಕಂತ ಇತ್ತು, ಒಬ್ಬರು ಸತ್ರೆ
ಹ್ಞೂ ಹ್ಞೂ ಅವ್ರ ಮನೆಯವ್ರು ಯಾರೋ ಕಟ್ಟಬೇಕು ಅಲ್ಲ ನಿಮ್ಮ ಗ್ರೂಪ್ ಅವರೇ ಕಟ್ಟಬೇಕು ಅನ್ನೋದಿತ್ತು. ಹಾಂ ಹ್ಞೂ
ಕಟ್ಟಬೇಕಂತ ಇತ್ತು. ಆಮೇಲೆ ಅದು ಬರ್ಡನ್ ಆಗ್ಬಾರ್ದು ಅಂತ ಹೇಳಿ ಹಾಗೆ ಮಾಡಿದ್ದಾರೆ ಸರ್.
ಹ್ಞೂ ಓಕೆ, ಹಾಗಾದರೆ ಗಂಡ ಸತ್ತು ಆರು ತಿಂಗಳಾದರೂ ಯಾಕೆ ದುಡ್ಡು ಕಟ್ಟಿಸ್ಕೊತಾ ಇದ್ದಾರೆ? ನಿಮ್ಮ ಸಂಘದವ್ರಿಗೆ ಕಾನೂನು ಗೊತ್ತಿಲ್ವಾ?
ಅದು
ಹಾಗಾದ್ರೆ ಅವ್ರು ಎಷ್ಟು ನೋವಲ್ಲಿ ಇರಬೇಕು? ಆಮೇಲೆ ಹೆಣ ಬಿದ್ದಿದ್ರು ಕೂಡ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಆ ಮಾನವೀಯತೆ ಇದೆಯಾ? ಹೋಗ್ಲಿ, ನಿಮ್ಗೆ ಒಳ್ಳೇದಾಗಿದೆ ಅಮ್ಮ, ನಾನು ಹೇಳ್ತೀನಿ, ಅಪ್ರಿಷಿಯೇಟ್ ಮಾಡ್ತಿದ್ದೀನಿ. ನಿಮ್ಮಂಥವ್ರು ಸುಮಾರು ಜನ ಉದ್ಧಾರನೂ ಆಗಿದ್ದಾರೆ. ಧರ್ಮಸ್ಥಳ ಸಂಘ ಈಗಲೂ ಕೂಡ ಹಳ್ಳಿಗಳಲ್ಲಿ ಉದ್ಧಾರ ಆಗಿದೆ, ನೀರುಗಳು ಕೊಡೋದಾಗಿರ್ಬೋದು, ರಸ್ತೆಗಳು ನಿರ್ಮಾಣ ಮಾಡೋದಾಗಿರ್ಬೋದು ಮಾಡಿದೆ ಅಲ್ವಾ?
ಹ್ಮ್
ಒಪ್ಕೋತೀನಿ ಅದನ್ನ.
ಹ್ಮ್ ಹ್ಮ್
ಹಾಗೆ ಉಚಿತ ಮದುವೆ ಮಾಡೋಂಥದ್ದಾಗಿರ್ಬೋದು ಬಡವರಿಗೆ ಮಾಡಿದೆ. ಹಾಗಂತ ಈ ದೌರ್ಜನ್ಯ ಮಾಡಿದ್ರು ಕೂಡ ತಡ್ಕೊಳಕ್ಕಾಗತ್ತಾ?
ಕಾಣ್ತಾ ಅದನ್ನು ಕೂಲಂಕುಷವಾಗಿ ನೀವು ಪರಿಶೀಲಿಸ್ಬೇಕು. ಒಬ್ರು ಹೇಳಿದ, ಈಗ ನಾನು ಹೇಳ್ತೇನೆ, ನಾನು ಕೆಟ್ಟದ್ದು ಹೇಳ್ತೀನಿ, ಒಳ್ಳೇದು ಹೇಳ್ತೀನಿ ಸರ್.
ನಾವು ದಾಖಲೆ ಇಲ್ಲದೆ ಮಾಡಲ್ವಲ್ಲಮ್ಮ.
ನನಗೆ
ಈಗ ಆ ಲೇಡಿ ಗಂಡ ಸತ್ತೋಗಿದ್ದು ಸತ್ತೋಗಿದ್ದಾರೆ ಅಲ್ವಾ, ಅದು ದಾಖಲೆ ಇದೆ ಅಲ್ವಾ?
ಹಾ
ಅವ್ರು ಆರು ತಿಂಗಳಿಂದ ಕಟ್ತಾ ಇದ್ದಾರೆ ಅಲ್ವಾ, ಆ ದಾಖಲೆ ಇದೆ ಅಲ್ವಾ?
ಹ್ಮ್ ನಾನು ನನ್ನ ಸಂಘದ ಬಗ್ಗೆ ಹೇಳ್ಕೊಂಡಿದ್ದೇನೆ ಸರ್. ನನ್ ನಿಮಗೆ ಹಾ ನಾನು ಹೆಮ್ಮೆ ಪಡ್ತೇನೆ, ನಾನು ಖುಷಿ ಪಡ್ತೇನೆ.
ಅದೇ ನಿಮ್ ಇಲ್ಲಮ್ಮ, ನಿಮ್ಮ ಸಂಘದಲ್ಲಿ ಒಳ್ಳೇದಾಗಿದ್ರೆ ನಾನು
ಯಾಕೆಂತ ಹೇಳಿದ್ರೆ ನಮ್ಮ ಬಾಳಿಗೆ ಬೆಳಕಾದ ಒಂದು ಸಂಘ, ಅದರ ಬಗ್ಗೆ ನಮ್ಗೆ ತುಂಬಾ ಹೆಮ್ಮೆ ಇದೆ ಸರ್.
ಹ್ಮ್ ಖಂಡಿತವಾಗ್ಲಮ್ಮ ಬಾಳಿಗೆ ಅಮ್ಮ ನಾನು ಹೇಳ್ತೀನಿ, ಇದನ್ನ ಈ ಜನ್ಮಲ ಹತ್ತತ್ತು ಜನ್ಮ ಬಂದು ಧರ್ಮಸ್ಥಳ ಸಂಘವನ್ನ ಸ್ಟಾಪ್ ಮಾಡೋದಕ್ಕೆ ಬ್ರಹ್ಮ ಬಂದರೂ ಆಗಲ್ಲ. ಆದ್ರೆ ಅಲ್ಲಿರುವಂಥ ಕೆಲವು ನ್ಯೂನತೆಗಳೇನಿದೆ, ಕೆಲವೊಂದು ಏನು ಅಂದ್ರೆ ಈ ತೊಂದರೆ ಕೊಡುವಂಥ ಸಿಸ್ಟಮ್ ಏನಿದೆ ಅದು ನಿಂತೋಗ್ಲಿ ಅಂತ ಅಷ್ಟೇನೆ. ಅದು ಯಾವಾಗ ಕರೆಕ್ಟಾಗಿ ಇವ್ರ ದುಡ್ಡಿಗೆ ಬಡ್ಡಿ ಸಮೇತ ಅವರು ವಸೂಲಿ ಮಾಡ್ಕೊಂಡು ಬಂದಾಗ ಅದು ಸರಿಯಾದಾಗುತ್ತೆ. ಅಥವಾ ಬಡ್ಡಿನ ಜಾಸ್ತಿ ಮಾಡಿದಾಗಲೇ ಅದು ದಂಧೆ ಅನ್ನೋದಾಗುತ್ತೆ. ಮನೆ ಹತ್ರ ಬಂದು ಗಂಡಸರು ಹೆಂಗಸರುಗಳಿಗೆ ಬೈಯೋದು, ನಿನ್ನ ಹೆಂಡತಿ ದುಡ್ಡು ಲೋನ್ ತಗೊಂಡಿರೋದು ನೀನು ಯಾಕೆ ಮಾಡ್ತಾ ಇರ್ತೀಯ ಅಂತ ಗಂಡಸರಿಗೆ ಬೈಯೋದು, ಯಾಕೆ ಕೇಳೋ ಅಧಿಕಾರ ಗಂಡಸರಿಗಿಲ್ವಾ? ಗಂಡಸತ್ರ ದುಡ್ಡು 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 ಕೊಡೋದು ಅವ್ರಿಗೆ. ಈ ಥರದ್ದೆಲ್ಲ ಕೆಲವೊಂದಕ್ಕೆಲ್ಲ ಬ್ರೇಕ್ ಬೀಳಲಿ ಅಂತಲೇ ಹೇಳ್ತಾರಂಥದ್ದು ಅಲ್ಲಮ್ಮ.
ಹೌದು ಸರ್, ನೀವು ನೀವು ಮಾಡುವ ಕೆಲಸ ಸರಿ, ನಾನು ತಪ್ಪಂತ ಹೇಳುದಲ್ಲ.
ನೀವು ಒಳ್ಳೇದಾಗಿದೆ, ಅಪ್ರಿಷಿಯೇಟ್ ಮಾಡ್ತೀನಿ. ಹ್ಮ್
ಆದ್ರೆ ಅದರ ಸತ್ಯಾಸತ್ಯತೆಯನ್ನು ಹುಡುಕಿ ಹಾಕಿದ್ರೆ ಯೂತಿಗೆ ಒಳ್ಳೇದಾಗ್ಬೋದು ಅನ್ನುವಂಥದ್ದು ನನ್ನದೊಂದು ಆಶಯ ಸರ್, ಅಷ್ಟೇ.
ಹ್ಮ್ ಖಂಡಿತ ಖಂಡಿತಮ್ಮ. ನೋಡಿ, ಈಗ ನೀವು ಉದ್ಧಾರ ಆಗಿದ್ದೀರಾ, ನಿಮ್ಮ ಬಳಿಗೂ ನಾವು ಬರ್ತೀವಿ ಧರ್ಮಸ್ಥಳ ಸಂಘದಿಂದ. ನಾನು ಏನೇನು ಕೆಲಸ ಮಾಡಿದೆ, ಎಷ್ಟೆಲ್ಲ ಉದ್ಧಾರ ಆದ್ವಿ ಅಂತ ಅದನ್ನು ವಿಡಿಯೋ ಮಾಡುವ. ಇಲ್ಲ ಹಾ
ಆಯ್ತು ಮತ್ತೆ ಸರ್, ಅದು ಒಳ್ಳೆ ಪ್ರಚೋದನೆ ಕೊಡುವಂಥದ್ದು ಇನ್ನೊಬ್ಬರಿಗೆ ಒಂದು.
ಎಸ್, ಅದನ್ನು ಮಾಡ್ತೇನೆ. ಹ್ಮ್ ಹಾಗೆ ಧರ್ಮಸ್ಥಳ ಸಂಘದವ್ರು ಎಷ್ಟು ತೊಂದರೆ ಕೊಟ್ಟರು ಅದನ್ನು ಕೂಡ ಸುದ್ದಿ ಮಾಡುತ್ತೀನಿ.
ಹಾ
ಆಮೇಲೆ ನೀವು ನನ್ನ ಹಳೆ ವಿಡಿಯೋಗಳೆಲ್ಲ ನೋಡಿಲ್ಲ ಅನ್ಸುತ್ತಮ್ಮ.
ಬೇಡ ಅಂತ ಹೇಳುದಿಲ್ಲ, ಬೇಡ ಅಂತ ನಾವು ನೋಡ್ತಾ ಇದ್ದೇವೆ.
ಹ್ಮ್
ಆ ಮೊನ್ನೆನೂ ಒಂದು ಬಂತು, ಯಾರೋ ಒಬ್ಳು ಹಾಸನದವಳು ಮಾತಾಡಿದ್ಲು ಅಂತ ಹೇಳಿ.
ಹ್ಮ್
ಆ ಆ ಮಾತಾಡ್ಲಿ, ಮಾತಾಡುದಕ್ಕೆ ಅದರ ಏನು ಸತ್ಯಾಸತ್ಯತೆ ಏನಿದೆ ಅದು ನಮ್ಗೆ ಬೇಕು.
ಅವ್ರಿಗೇನು ಸಮಸ್ಯೆ ಆಗಿದೆ ಅವ್ರು ಮಾತಾಡ್ತಾರೆ, ನಿಮ್ಗೇನು ಒಳ್ಳೇದಾಗಿದೆ ನೀವು ಮಾತಾಡ್ತೀರಾ, ಅಷ್ಟೇ ಅಲ್ಲಮ್ಮ, ಅಷ್ಟೇ.
ಹಾ
ಈಗ ನಿಮ್ಗೆ ಒಳ್ಳೇದಾಗಿದೆ, ನೀವು ಬಿಸ್ನೆಸ್ ಇಂಪ್ರೂವ್ ಆಗಿದ್ದೀರಾ, ಬದುಕ್ತಾ ಇದ್ದೀರಾ ಅಂದಾಗ ನಿಮ್ದೊಂದು ವಿಡಿಯೋ ಮಾಡುವ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಎಷ್ಟು ಚೆನ್ನಾಗಿ ಉದ್ಧಾರ ಆಗಿದ್ದಾರೆ ಅಂದರೆ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಅಲ್ವಾ ಅದು.
ಹ್ಮ್
ಆದರೆ ಇನ್ನು ಕೆಲವರು ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಮನೆಯಿಂದ ಆಚೆ ಹೋಗಿ ಅಂದರೆ ಅವರು ಬೇರೆ ಬೇರೆ ಏನೋ ರೀಸನ್ಸ್ಗಳು ಇದ್ರೂ ಇರ್ಬೋದು, ಇಲ್ಲ ಅಂತಿಲ್ಲ. ಆದರೆ ಕೆಲವೊಂದ್ಸಲ ಧರ್ಮಸ್ಥಳ ಸಂಘದವರೇ ಬಂದು ತೊಂದರೆ ಕೊಟ್ಟು ಹೋಗಿದಾರಲ್ಲ, ಅದನ್ನು ಕೂಡ ಸುದ್ದಿ ಮಾಡಿದಾಗಲ ಅದನ್ನು ಅದೇ ರೀತಿ ತಗೊಳ್ಳಿಮ್ಮ. ಇವತ್ತು ಯಾಕೆ ನನಗೆ ಅಷ್ಟೊಂದು ಸಾವಿರ ನೂರಾರು ಕಾಲ್ಗಳು ಬರ್ತಾ ಇದೆ ಹೇಳಿ? ಆಮೇಲೆ ಫಸ್ಟ್ ಆಫ್ ಆಲ್ ಅಮ್ಮ, ವಾರ ವಾರಕ್ಕೆ ಮನೆ ಹತ್ರ ಬರೋದಕ್ಕೆ ಅವಕಾಶ ಏನಿದೆ, ಏನು ಕಾನೂನಿದೆ? ಒಂದು ಕಾನೂನು ಅಡಿನಲ್ಲಿ ನಡೀಬೇಕಲ್ವಮ್ಮ ಎಲ್ಲರೂ. ಹ್ಞೂ ಇದೇನೋ ಯಾರೋ ಒಂದು ಯಾರೋ ಕತ್ತಿಗೆಲ್ಲ ದೊಡ್ಡ ದೊಡ್ಡ ಚೈನ್ ಹಾಕೊಂಡು ಇಲ್ಲೆಲ್ಲ ಉಂಗುರ ಎಲ್ಲ ಹಾಕೊಂಡು ಈ ರೌಡಿಸಮ್ ಥರ ನುಗ್ತಾರಲ್ಲ, ಆ ಥರದಂದಲ್ಲ ಇದು. ಇದೊಂದು ಇತಿಹಾಸ ಇರುವಂಥ ಒಂದು ಧರ್ಮಸ್ಥಳ ಸಂಘದ ಇದು ಅಲ್ವಾ, ಹೆಸರಲ್ವಾ? ಯಾಕೆ ವಾರ ವಾರ ಹೋಗಿ ನುಗ್ತಾರೆ? ಹೆಣ್ಮಕ್ಳು ಬಾಯಿ ಬಂದಂಗೆ ಬೈತಾ ಇದ್ದಾರೆ ಇಲ್ಲಿ. ಯಾರು ಹೇಳಿ, ಕಲೆಕ್ಷನ್ಗೆ ಬರ್ತಾರಲ್ಲ ಅವರು, ಬಾಯಿ ಬಂದಂಗೆ ಬೈತಾ ಇದ್ದಾರೆ. ತೋರಿಸ್ತಾ ನಿಮಗೆ ಆಡಿಯೋ ವಿಡಿಯೋಗಳು.
ಬರ್ತಾರೆ ಸರ್, ನಮ್ಮಲ್ಲೂ ಬರ್ತಾರೆ, ವಾರದ ಸಭೆ ಅಂತ ಮಾಡಿ ಕೂತ್ಕೊಂಡು ಅದಕ್ಕೂ ಬರ್ತಾರೆ.
ಹಾಂ ಹ್ಞೂ ಹ್ಞೂ ಆಮೇಲೆ
ಆಮೇಲೆ ಕಲೆಕ್ಷನ್ ಒಂದು ರೂಪಾಯಿ ಏನಾದ್ರು ನಮ್ಮಲ್ಲಿ ಇಷ್ಟರವರೆಗೆ ನಾವು ಬಾಕಿ ಮಾಡ್ಲಿಲ್ಲ, ಒಂದ್ ನೂರು ಇನ್ನೂರು ರೂಪಾಯಿ ಬಾಕಿ ಆದ್ರೆ ಬರ್ತಾರೆ, ಕೇಳ್ತಾರೆ. ಅವರ ಅದು ಅವರಿಗೆ ಸಂಸ್ಥೆ ಕೆಲಸ ಕೊಟ್ಟಿರ್ಬೋದು, ಅದು ಮಾತಾಡ್ತಾರೆ.
ಅದಕ್ಕೆ ಹ್ಞೂ
ಮತ್ತೆ ಎಂತ ಅಂತ ಹೇಳಿದ್ರೆ, ಆ ಮನೆಗೆ ಬರುದು ಉದ್ದೇಶ ಏನು? ಒಂದೇ ಉದ್ದೇಶದಿಂದ ಬರುದಿಲ್ಲ. ಈಗ ನನಗೆ ನಾನ್ ನೋಡಿದ ಹಾಗೆ ನನ್ನ ಮನೆಯಲ್ಲಿ ನಾನೊಂದು ಕೊಟ್ಟಿಗೆ ರಿಪೇರಿಗೆ ಅಂತ ಒಂದು ಲಕ್ಷ ಸಾಲ ತಗೊಂಡೆ.
ಹ್ಞೂ
ಅವರು ಬಂದು ನೋಡಿ ನೋಡಿ ಈಗ ಆಗಿದೆ ಅಲ್ಲ, ನಿಮಗೆ ಅನುದಾನ ಕೊಡ್ತೇನೆ ಅಂತ ಬರ್ಕೊಂಡು ಹೋದ್ರು.
ಹ್ಞೂ
ಆ ಒಳ್ಳೆ ಉದ್ದೇಶದಿಂದ ಬರ್ತಾರಲ್ವಾ ಸರ್?
ಹ್ಞೂ ಹ್ಞೂ ಇಲ್ಲ, ಖಂಡಿತ ಅನುದಾನ ಕೊಡ್ಬೇಕಾದ್ರೆ ಬಂದು ಬಂದು ಹೋಗ್ತಾರೆ. ಅದೇ ಕಲೆಕ್ಷನ್ಗೆ ಅಂತ ಬರ್ತಾರಲ್ಲ, ಯಾಕಲ್ಲಿ ಬಾಯಿ ಬಂದಂಗೆ ಮಾತಾಡ್ತಾರಮ್ಮ ಅವರು? ಇವತ್ತು ಸುಗ್ರೀವಾಜ್ಞೆ ಬರೋದಕ್ಕೆ ರೆಡಿ ಆಗಿರೋದು ಇದೇ ವಿಷಯದಲ್ಲೇ.
ಹ್ಮ್
ಜನಕ್ಕೆ ಸತ್ಯ ನಿಧಾನ ಗೊತ್ತಾದಾಗ್ಲೇನೆ ನಿಮ್ಮಂಥವ್ರು ಒಳ್ಳೇದಾಗಿದ್ದಾರೆ, ಉದ್ಧಾರ ಆಗಿದ್ದಾರೆ. ಅದನ್ನೇನು ನಿರಂತರ ಬುಕ್ಕಲ್ಲೋ ಇನ್ಯಾವುದೋ ಬುಕ್ಕಲ್ಲೋ ಪ್ರಿಂಟ್ ಹಾಕ್ಸ್ಕೋಬೋದು. ಇಂಥದ್ದವ್ರಿಗೆ ದೌರ್ಜನ್ಯ ಆದಾಗ ಯಾವ ಬುಕ್ಕಲ್ಲಿ ಪ್ರಿಂಟ್ ಹಾಕ್ಸ್ತೀರಿ? ಎಲ್ಲಿ ಬರ್ತಾ ಇದೆ ಇದು ಅಮ್ಮ?
ಅದನ್ನು ನೀವು ಒಂದು ದಿನ ನೀವು ಮಾತಾಡಿ, ನಾನ್ ಬೇಡ ಅಂತ ಹೇಳುದಿಲ್ಲ.
ಆಯ್ತು,
ನೀವು ಒಳ್ಳೇದು ಕೆಟ್ಟದು ಎರಡನ್ನು ಪ್ರಚಾರ ಮಾಡ್ಲಿಕ್ಕೆ ನೀವು ಇರುವಂತದ್ದು, ಹಾ ಆಯ್ತಾ?
ಹ್ಮ್, ಖಂಡಿತ ಅಮ್ಮ, thank you. ಹಾ, ನಿಮ್ಮಂಥವರು ಒಳ್ಳೆ ಉದ್ಧಾರ ಆದಾಗಲೂ ಕೂಡ ನಾವು ಬಂದು ವಿಡಿಯೋಗಳನ್ನು ಕೂಡ ಮಾಡ್ತೇವೆ.
ಆದ್ರೆ ಅದರ ಬಗ್ಗೆ
ಅವಾಗ ನಮಗೂ ಒಂದು ಖುಷಿ ಏನಂತಂದ್ರೆ,
ನಿಮ್ಮ ಮುಲ್ಕಿಯಲ್ಲಿ ಮನೆ, ಬನ್ನಿ ಮಾತಾಡಿ ಹೋಗಿ ಸರ್.
ಹಾ ಓಕೆ, ಹ್ಮ್, ಖಂಡಿತವಾಗ್ಲೂ ಬೇರೆಯವ್ರಿಗೆ ಇನ್ಸ್ಪೈರ್ ಆಗಬೇಕು. ಸರಿಯಾದ ದುಡ್ಡು ಕಟ್ತಾ ಹೋದ್ರೆ ಜಾಸ್ತಿ ದುಡ್ಡು ಸಿಗ್ತಾ ಹೋಗುತ್ತೆ. ಓಕೆ, ಅದಾದ್ಮೇಲೆ ಅಮ್ಮ, ಈಗ ಇನ್ಶೂರೆನ್ಸ್ ಬಾಂಡ್ ಅಂತ ಕೊಡ್ತಾರಲ್ಲ, ಕಟ್ಟಿಸ್ಕೋತಾರಲ್ಲ ದುಡ್ಡು, ಆ ಬಾಂಡ್ ಯಾಕೆ ಕೊಡಲ್ಲ ಇವ್ರಿಗೆ? ಕೇಳಿದ್ರೆ ಸತಾಯಿಸೋದು ಯಾಕೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ?
ಯಾಕೆ ಸರ್? ನನ್ ನಾನು ಒಂದು ಎರಡು ಲಕ್ಷದ ಮಾಡಿದ್ದೇನೆ, ಹತ್ತು ಸಾವಿರದ ನೂರ ಎಂಬತ್ನಾಲ್ಕು ಹತ್ತು ಸಾವಿರದ ನೂರ ಎಂಬತ್ನಾಲ್ಕು ಕಟ್ಟಿದ್ದೇನೆ ವರ್ಷ ವರ್ಷ.
ನಿಮ್ಮ ಸಂಘ ಬಿಡಿಮ್ಮ, ಒಳ್ಳೇದಾಗಿದೆ. ನೀ ಹ್ಮ್ ಹ್ಮ್
ನಮಗೆ ಬಾಂಡ್ ಕೊಟ್ಟಿದ್ರು.
ಹ್ಮ್
ಆದ್ರೆ ಅದು ಒಂದೂವರೆ ಲಕ್ಷಕ್ಕಿಂತ ಮೇಲೆ ಸಾಲ ತಕೊಳ್ಳುವಾಗ ಆ ಬಾಂಡ್ ಅನ್ನು ಇಟ್ಕೊಳ್ತಾರೆ ಆಫೀಸಲ್ಲಿ, ಸಾಲಕ್ಕೆ ಭದ್ರತೆ ಅಂತ ಹೇಳಿ.
ಹೋಗ್ಲಿ, ಆ ಬಾ ಆ ಬಾಂಡ್ ಹೋಗ್ಲಿ. ಈಗ ಇನ್ಶೂರೆನ್ಸ್ ಅಂತ ಕಟ್ತಾರಲ್ಲ, ಆ ಇನ್ಶೂರೆನ್ಸ್ದು ಹಾಂ
ಇನ್ಶೂರೆನ್ಸ್ ಯಾವುದು? ಇನ್ಶೂರೆನ್ಸ್ ಯಾವುದು?
ಯಾವ್ದು ಇನ್ಶೂರೆನ್ಸ್ ಅಂತ ತಗೊಂತಾರಂತಲ್ಲಮ್ಮ, ಆ ಬಾಂಡ್ ಎಲ್ಲ ಕೊಡ್ತಾರೆ, ಎಲ್ I ಸಿಯಿಂದ ಬಾಂಡ್ ಎಲ್ಲ ಕೊಡ್ತಾರೆ.
ಇಲ್ಲ ಸರ್, ಇನ್ಶೂರೆನ್ಸ್ ಇಲ್ಲ. ಒಂದೇ ಇರುವಂತದ್ದು ಪಿ ಆರ್ ಕೆ, ಇನ್ನೊಂದು ಇರುವಂತದ್ದು ಮೈಕ್ರೋ ಬಚತ್. ಅದು ಬಿಟ್ರೆ ಬೇರೆ ಯಾವುದೇ ಇನ್ಶೂರೆನ್ಸ್ ನನಗೆ ಗೊತ್ತಿಲ್ಲ. ಮತ್ತೆ ಏನಾದ್ರೂ ಆರೋಗ್ಯಕ್ಕೆ ಇರುವಂತದ್ದು ಇದೆ ಬಿಟ್ರೆ ಬೇರೆ ಇಲ್ಲ.
ಓ ಹ್ಮ್ ಓಂ ಮಂಜುನಾಥಾಯ ನಮಃ ಅಂತ ಇನ್ಶೂರೆನ್ಸ್ ಆ ಪೇಪರ್ ಮೇಲೆ ಪ್ರಿಂಟ್ ಹಾಕಿ ಕೊಡ್ತಾರೆ. ಅದನ್ನ ಆಫೀಸು ತೊಗೊಂಡೋದ್ರೆ, ಇನ್ಶೂರೆನ್ಸ್ ಕಂಪ್ನಿ ತೊಗೊಂಡೋದ್ರೆ ಮಕ್ಕೋಗುದು ಕಳಿಸ್ತಾ ಇದ್ದಾರೆ. ನಾನೇ ಹೋಗಿದ್ದೀನಿ, ಸಾವಿರಾರು ಜನಕ್ಕೆ ಇದಾಗಿದೆ.
ಹ್ಮ್
ಇದ್ಯಾಕೆ ಮಾಡ್ತಾರಮ್ಮ ಇದನ್ನ ದಂಧೆ ಅನ್ಬಾರ್ದ ನಾವು? ನಿಮ್ಗೆ ಒಳ್ಳೇದಾಗಿದೆ.
ಯಾಕೆ ದಂಧೆ ಅಂತ ಹೇಳ್ಬೇಕು?
ಮತ್ತೆ ನಕಲಿ ಯಾಕೆ ಕೊಡ್ತಾರಮ್ಮ ಇವರು? ಇಷ್ಟು ದೊಡ್ಡ ಸಂಸ್ಥೆಯವರು ನಕಲಿ ಯಾಕೆ ಕೊಡ್ತಾರೆ ಇವರು?
ಅದ್ರಲ್ಲಿ ದುಡ್ಡು ಸಿಗ್ತಾ ಇಲ್ವಾ? ಹಾ, ದುಡ್ಡು ಸಿಗ್ತಾ ಇಲ್ವಾ?
ಆ ಇನ್ಶೂರೆನ್ಸು ಇವತ್ತು ಎಷ್ಟು ಜನಕ್ಕೆ ಅಡ್ಮಿಟ್ ಆಗಿದ್ದಾರೆ, ಯಾರಿಗೂ ದುಡ್ಡೇ ಕೊಟ್ಟಿಲ್ಲ ಅವರು. ಅದು ಜಗಳ ಆಡಿಬೇಕಾ ಹತ್ತೋ ಇಪ್ಪತ್ತೋ ಇವರೇ ಕೈಯಿಂದ ಈಸ್ಕೊಂಡಿದ್ರೆ ಆ ಬಾಂಡಲ್ಲಿ ಇಲ್ವೇ ಇಲ್ಲ ಅದು. ಯಾಕಮ್ಮ ಸಂಸ್ಥೆಯಲ್ಲಿ ವರ್ಕ್ ಆಗಲ್ಲ ಅದು?
ದುಡ್ಡು ಸಿಗ್ತದೆ ಸರ್, ಸಿಗದೆ ಏನಿಲ್ಲ.
ಅಮ್ಮ
ನಿಮಗೆ ಮಾಹಿತಿ ಇರ್ಬಹುದು, ಇನ್ಸೂರೆನ್ಸ್ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿದೆ ಸರ್.
ಗೊತ್ತಮ್ಮ, ಇನ್ಶೂರೆನ್ಸ್ ನಿಮ್ಗೊಂದು ನಂಬರ್ ಯಾರು ಕೊಡ್ಬೇಕಲ್ವಾ?
ನಿಮಗೆ ಅಲ್ವಾ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಕಟ್ಟಿದ್ರೆ ಅದು ಪೂರ್ತಿ ದುಡ್ಡು ಸಿಗಲ್ಲ. ಅದು ನಿಮಗೆ ಗೊತ್ತಿರ್ಬೋದು. ನೀವು ಪರ್ಸನಲ್ ಆಗಿ ಇನ್ಸೂರೆನ್ಸ್ ಮಾಡಿದ್ರೆ ನಿಮಗೆ ಗೊತ್ತಿರ್ಬೋದಲ್ಲ.
ಓ ಹೋಗ್ಲಿ ಅಲ್ಲಮ್ಮ, ಅವನ ಬಾಂಡ್ ನಂಬರ್ ಯಾರು ಕೊಡ್ಬೇಕು ತಾನೆ, ಇನ್ಶೂರೆನ್ಸ್ ಯಾವ್ದು ಮಾಡಿಸಿದ್ರೆ ಅಂತ ನಿಮ್ಗಾರು ಗೊತ್ತಾಗ್ಬೇಕು ತಾನೆ ಅದು ಯಾವ ಕಂಪ್ನಿದು ಅಂತ.
ತಗೊಂಡು ಕೊಡ್ತಾರೆ ಸರ್, ಯಾರಿಲ್ಲ ಅಂತ ಹೇಳುದು ನಮ್ಮಲ್ಲಿ.
ಕೊಟ್ಟಿಲ್ಲ ಅಂತಲ್ಲಮ್ಮ, ನೂರಾರು ಜನ ಫೋನ್ ಮಾಡಿರೋದು ನನಗೆ. ಆ ಬಾಂಡ್ ತೊಗೊಂಡೋಗಿ ಇನ್ಶೂರೆನ್ಸ್ ಕಂಪ್ನಿಲಿ ಹೇಳಿದ್ರೆ ತೆಗೆದು ತೆಗೆದು ಬಿಸಾಕ್ತಾ ಇದ್ದಾರೆ, ಇದೇನು ನಮ್ಮ ಹತ್ರ ನಡೆಯಲ್ಲ ಇದು ಅಂತ.
ಹ್ಮ್ ಸರಿ.
ಆ ಬಾಂಡೇ ಇಲ್ವಂತೆ. ಓಕೆ, ಕಟ್ ಮಾಡಿಬಿಟ್ರು. ಸೊ ಅವರ ಮುಲ್ಕಿಂದ ಮಾತಾಡಿದಂಥವ್ರು, ಒಂದಷ್ಟು ಕ್ವಶನ್ಸ್ಗಳಿತ್ತು, ಫೋನ್ ಕಟ್ ಮಾಡಿಬಿಟ್ರು. ಎನಿವೇಸ್, ಸಾಕಷ್ಟು ಮಾಹಿತಿಗಳಿದ್ರೆ ಯಾರು ಧರ್ಮಸ್ಥಳ ಸಂಘದಿಂದ ಒಳ್ಳೇದಾಗಿದೆ ನಿಜ, ಕೆಟ್ಟದಾಗಿದ್ರೂ ಕೂಡ ಅದು ನಿಜ, ಎರಡನ್ನೂ ಕೂಡ ಪ್ರಸಾರ ಮಾಡ್ತೀವಿ. ಯಾರ ವಿರುದ್ಧನೂ ಅಲ್ಲ, ಯಾರ ಪರವನೂ ಪರನೂ ಕೂಡ ಇಲ್ಲ. ಸಾಲ ಕೊಡೋದು ತಪ್ಪಲ್ಲ, ಆದರೆ ಸಾಲ ಕೊಟ್ಟಿದ್ದೀನಿ ಅಂತ ದೌರ್ಜನ್ಯ ಮಾಡೋದು ತಪ್ಪು. ಇವತ್ತು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಬಾಂಡ್ಗಳನ್ನು ಮಾಡಿಸ್ಕೊಂಡು ಬಾಂಡ್ನ ತೊಗೊಂಡೋಗಿ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ತೋರಿಸಿದ್ರೆ ತೆಗೆದು ಬಿಸಾಕ್ತಾ ಇದ್ದಾರೆ, ತೆಗೆದು ಬಿಸಾಕ್ತಾ ಇದ್ದಾರೆ. ಬಟ್ ಕೆಲವ್ರಿಗೆ ಅದು ವರ್ಕ್ ಆಗ್ತಿದ್ಯಾ, ಯಾರಿಗೂ ವರ್ಕ್ ಆಗ್ತಿದೆ? ಆ ಇನ್ಶೂರೆನ್ಸ್ ಬಾಂಡ್ ನಿಮ್ಮ ಹತ್ರ ಏನು ನಿಜ ವರ್ಕ್ ಆಗ್ತಿದೆ, ಅದನ್ನು ಕಳಿಸ್ಕೊಡಿ, ಅದನ್ನು ನಾನು ಕೂಡ ಚೆಕ್ ಮಾಡಿಸ್ತೀನಿ. ಎಲ್ ಐ ಸಿ ಅಂತ ಮಾಡಿಸ್ಕೊಂಡು ಮಂಜುನಾಥ ನಮಃ ಅಂತ ಬರ್ಕೊಂಡು ಅಲ್ಲಿ ಒಂದು ಸ್ಲಿಪ್ನ ನೀವೇ ಪ್ರಿಂಟ್ ಮಾಡ್ಕೊಂಬಂದು ಸಿಸ್ಟಮಲ್ಲಿ ಕೊಡೋದಿಲ್ಲ. ಒಂದಷ್ಟು ಜನಕ್ಕೆ ಒಳ್ಳೇದಾಗಿದೆ, ಒಳ್ಳೇದಾಗಿದ್ರೆ ಹೇಳಿ, ನಾವು ಕೂಡ ಬಂದು ವಿಡಿಯೋ ಮಾಡ್ತೀವಿ, ಧರ್ಮಸ್ಥಳ ಸಂಘದಲ್ಲಿ ಒಳ್ಳೇದಾಗಿದೆ ಅಂತ ವಿಡಿಯೋ ಮಾಡ್ತೀವಿ ನಾವು. ಅದೇ ಕೆಟ್ಟದಾಗಿದ್ರು ಕೂಡ ಕೆಟ್ಟದು ಅಂತಲೇ ವಿಡಿಯೋ ಮಾಡ್ತೀವಿ, ಎರಡನ್ನೂ ತೋರಿಸ್ಬೇಕಲ್ವಾ? ಹ್ಞೂ ಓಕೆ. ಹಾಗೆ ನೋಡಿ, ಇತ್ತೀಚೆಗಷ್ಟೇ ಸುಗ್ರೀವಾಜ್ಞೆ ಬರ್ತಾ ಇದೆ. ಸೊ ನಿನ್ನೆ ಅಷ್ಟೇ ರಾಜ್ಯಪಾಲರು ಎಸ್ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿ ಒಂದಷ್ಟು ಕಂಡೀಷನ್ಸ್ಗಳನ್ನು ಮಾಡಿ ಅದನ್ನು ಸಭೆಯಲ್ಲಿಟ್ಟು ಸಭೆಯಲ್ಲಿ ತೀರ್ಮಾನ ಮಾಡಲಿಕ್ಕೆ ಹೇಳಿರೋಂಥದ್ದು. ವಿಧಾನಸಭೆ ಅಧಿವೇಶನದ ಬಂದಾಗ ಅಲ್ಲಿ ತೀರ್ಮಾನ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅದೇ ಇನ್ನೇನು ಸುಗ್ರೀವಾಜ್ಞೆನೂ ಕೂಡ ಇನ್ನೇನು ಬರ್ತಾ ಇದೆ. ಸಾಲ ಕೊಟ್ಟವರು ಸಾಲ ಪಡ್ಕೊಂಡವ್ರಿಗೂ ಇಬ್ರಿಗೂ ಕೂಡ ಒಂದು ಈಕ್ವಾಲಿಟಿ ನ್ಯಾಯನ ಕೊಡೋದಕ್ಕೆ ಮೋಸ್ಟ್ಲಿ ಇಷ್ಟೊಂದು ಹೊತ್ತು ಲೇಟ್ ಆಯಿತು ಅಂತ ನಾನು ಅನ್ಕೊಳ್ಬೋದು ಅಂತ ಅನ್ಕೊಳ್ತೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರು, ನಿನ್ಗೆ ತಾಕತ್ತಿದ್ರೆ ಧರ್ಮಸ್ಥಳ ಸಂಘವನ್ನು ನಿಲ್ಲಿಸು ಅಂತ. ನಾ ಧರ್ಮಸ್ಥಳ ಸಂಘ ನಿಲ್ಲಿಸ್ತೀನಿ ಅಂತ ನಾನು ಮಾತಾಡೋದ್ನ? ನಿನಗೆ ತಾಕತ್ತಿದ್ರೆ ಇಂಥ ಬಡ ಜನಗಳ ಮೇಲೆ ದೌರ್ಜನ್ಯ ಮಾಡೋದನ್ನ ನಿಲ್ಲಿಸು. ನಿನಗೆ ತಾಕತ್ತಿದ್ರೆ ಅವ್ರ ಕೆಳ ಎಲ್ಲ ಕೂಡ ಲೆಕ್ಕನ ಪಾರದರ್ಶಕವಾಗಿ ಕೊಡು. ನಿನಗೆ ತಾಕತ್ತಿದ್ರೆ ಆ ಇನ್ಶೂರೆನ್ಸ್ ಬಾಂಡ್ ಏನಿದೆಯೋ ಅದೆಲ್ಲ ಬಿಸಾಕ್ತಾ ಇದ್ರೆ ಎಲ್ ಐ ಸಿ ಕಂಪ್ನಿಗಳಲ್ಲಿ, ಅದನ್ನು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಇವ್ರ ದುಡ್ಡನ್ನಲ್ಲಿ ಆ್ಯಡ್ ಮಾಡಿಸು. ನಕಲಿ ಬಾಂಡ್ ಕೊಡೋದಲ್ಲ. ನೀನು ತಾಕತ್ತಿದ್ರೆ ಉಳಿತಾಯ ಖಾತೆ ಯಾವ ಅಕೌಂಟಲ್ಲಿದೆ ಅಂತಲೇ ಹೇಳು. ಉಳಿತಾಯ ಖಾತೆಗೆ ಲಾಭಾಂಶ ಕೊಡೋದಕ್ಕಿಂತ ಅದಕ್ಕೆ ಬಡ್ಡಿ ಸಮೇತ ಮಾಮೂಲಿ ಇವ್ರಿಗೆ ವಾಪಸ್ ಕೊಡ್ಸೋಕೆ ಹೇಳು. ನಿಮಗೆ ತಾಕತ್ತಿದ್ರೆ. ನಾವು ಸಾವಿರಾರು ರೂಪಾಯಿ ಲೂಟಿ ಮಾಡಿರೋ ಸುದ್ದಿನೂ ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿರೋ ಸುದ್ದಿನೂ ಮಾಡಿದ್ದೀವಿ, ಕೋಟ್ಯಾಂತರ ರೂಪಾಯಿ ಕಳ್ಳರ ಲೂಟಿ ಮಾಡಿರುವಂಥ ಸುದ್ದಿನೂ ಮಾಡಿದ್ದೀವಿ, ಹಾಗೆ ಹಲವಾರು ಕೋಟಿ ಲೂಟಿಯಾಗಿರುವಂತಹ ಕಳ್ಳರ ಸುದ್ದಿನೂ ಕೂಡ ಮಾಡಿದ್ದೀವಿ.
ಯಾರ ಹತ್ರನೂ ಕೂಡ ನಾವು news ಮಾಡ್ತೀವಿ ಸರ್, ದುಡ್ಡು ಕೊಡಿ ಸರ್, ದುಡ್ಡು ಕೊಟ್ಟರೆ news ಮಾಡ್ತೀವಿ ಅಂತ ಯಾವ ಇತಿಹಾಸನೂ ನಮ್ಮದಿಲ್ಲ. ಯಾವನಿಗೂ ಅದು ಮಾಡೋಕ್ಕೂ ಹೋಗಲ್ಲ. ಇದು wrightnews. ಹಾಗೆ ನೀವು ಕೂಡ ಕರೆ ಮಾಡಿ ಮಾತಾಡಿ. ನಿಮ್ಗೆ ಒಳ್ಳೇದಾಗಿದ್ರೆ ಒಳ್ಳೇದು ಅಂತಲೇ ಮಾತಾಡಿ, ಕೆಟ್ಟದಾಗಿದ್ರೆ ಕೆಟ್ಟದು ಅಂತಲೇ ಮಾತಾಡಿ. ಕೆಟ್ಟದಾದರೆ ಒಂದಷ್ಟು ಕಾನೂನುಗಳನ್ನು ತರುವ, ಒಳ್ಳೇದಾಯಿತು ಅಂದರೆ ಅದನ್ನು ಬೆಂಬಲಿಸುವ, ಅದನ್ನು ಪ್ರಸಾರ ಮಾಡುವ.